ನಮಸ್ಕಾರ. ಇದು Doordarshan Chandana ವಾಹಿನಿಯ ಸುದ್ದಿ ವಿಭಾಗ ಪ್ರಸ್ತುತಪಡಿಸುವ ಚರ್ಚಾ ಸಮಯ. ಹೌದು, ಇತ್ತೀಚಿನ ದಿನಗಳಲ್ಲಿ ಆತ್ಮಹತ್ಯಾ ಪ್ರವೃತ್ತಿಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಕಾರಣ ಏನು ಅನ್ನೋ ವಿಚಾರದ ಬಗ್ಗೆ ನಾವಿವತ್ತು ಚರ್ಚೆ ಮಾಡ್ತಾ ಇದ್ದೇವೆ. ಹೌದು, ಪ್ರತಿಯೊಂದು ಆತ್ಮಹತ್ಯೆಯ ಹಿಂದೆ ಹಲವಾರು ಕಾರಣಗಳಿರ್ತವೆ, ಅದರ ಹಿಂದೆ ನಾನಾ ಆಯಾಮಗಳಿರ್ತವೆ, ನಾನಾ ಆಯಾಮಗಳನ್ನು ಕೊಡುವಂಥ ಪ್ರಯತ್ನಗಳು ಕೂಡ ಆಗ್ತವೆ. ಇಂತಹ ಒಂದು ಪ್ರವೃತ್ತಿ ಏಕೆ ಹೆಚ್ಚಾಗ್ತಾ ಇದೆ, ಇದರ ಕಾರಣ ಏನು, ಇದರ ನಿಜವಾದ ಒಂದು ವಾಸ್ತವಿಕ ಸ್ಥಿತಿಗತಿ ಏನು ಅನ್ನೋ ವಿಚಾರದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಬಿಜೆಪಿ ವಕ್ತಾರರಾದಂತಹ ಅಶೋಕ್ ಗೌಡ್ರು. ಅಶೋಕ್ ಗೌಡ್ರ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಇದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ವಕ್ತಾರರಾದಂತಹ ನಂದನ್ ಕಶ್ಯಪ್ ಅವರು ಕೂಡ ಬಂದಿದ್ದಾರೆ.
ನಮಸ್ಕಾರ.
ಸರ್, ನಿಮಗೂ ಸ್ವಾಗತ. ಈಗ ಕಶ್ಯಪ್ ಅವರ, ನಿಮ್ಮಿಂದನೇ ಆರಂಭ ಮಾಡೋದಾದ್ರೆ, ಇತ್ತೀಚೆಗೆ ಒಂದು ಆತ್ಮಹತ್ಯೆ ಪ್ರವೃತ್ತಿಗಳು ಹೆಚ್ಚಾಗ್ತಾ ಇದೆ, ಸಾಕಷ್ಟು ಚರ್ಚೆಗೂ ಕೂಡ ಒಳಗಾಗ್ತಾ ಇದೆ. ಸಾಮಾಜಿಕವಾಗಿ, ರಾಜಕೀಯವಾಗಿ ಎಲ್ಲ ಆಯಾಮಗಳಲ್ಲೂ ಕೂಡ ಚರ್ಚೆ ನಡೀತಾ ಇರುವಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಹೌದು, ಈ ಪ್ರವೃತ್ತಿ ಹೆಚ್ಚಾಗೋದಕ್ಕೆ ಏನು ಕಾರಣ ಅಂತ ನೀವು ವಿಶ್ಲೇಷಣೆ ಮಾಡ್ತೀರಾ?
ನೋಡಿ, ನಮ್ಮ ಸರ್ಕಾರ ಬಂದ ಮೇಲೆ ಆತ್ಮಹತ್ಯೆಗಳು ಜಾಸ್ತಿ ಆಗಿದೆ ಅಂತ ನಾವು ಹೇಳೋಕ್ಕೆ ನಾವು ಬಿ ಜೆ ಪಿಯವರ ಆರೋಪವನ್ನು ತಳ್ಳಿ ಹಾಕ್ತೀವಿ. ಆತ್ಮಹತ್ಯೆಗೆ ನಾನಾ ಕಾರಣಗಳು ಇದೆ. ಒಂದು ರೈತರ ಆತ್ಮಹತ್ಯೆ ನೋಡ್ಬೋದು, ಇಲ್ಲ ಯಾರೋ ಒಬ್ಬ ಬಡ ಕೂಲಿ ಕಾರ್ಮಿಕನ ಆತ್ಮಹತ್ಯೆ ನೋಡ್ಬೋದು, ಇಲ್ಲಾಂದರೆ ಒಬ್ಬ ಆಫೀಸರ್ ನೋಡ್ಬೋದು. ಫಾರ್ ಎಕ್ಸಾಂಪಲ್, ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀವಿ. ನಮ್ಮ ಟೂ ತೌಸಂಡ್ ಫೋರ್ಟೀನ್ ಫಿಫ್ಟೀನಲ್ಲಿ ಡಿ ಕೆ ರವಿ ಆತ್ಮಹತ್ಯೆ ಮಾಡಿಕೊಂಡ್ರು, ಡಿ ವೈ ಎಸ್ ಪಿ ಗಣಪತಿಯವರು ಆತ್ಮಹತ್ಯೆ ಮಾಡಿಕೊಂಡ್ರು. ಏನಕ್ಕೆ ಆತ್ಮಹತ್ಯೆ ಮಾಡಿಕೊಂಡ್ರು? ಅವರ ಪರ್ಸ್ನಲ್ ರೀಸನ್ಸ್ಗೋಸ್ಕರ ಆತ್ಮಹತ್ಯೆ ಮಾಡಿಕೊಂಡ್ರು. ಅವರು ಮಾಡುತ್ತಿರುವ ಕೆಲಸದಲ್ಲಿ ಅವರ ಪರ್ಸ್ನಲ್ ವಿಷಯಗಳನ್ನು ಬದಿಗೊತ್ತಿ ನಾವು ಸಾರ್ವಜನಿಕರ ಸೇವೆಗಿದ್ದೀವಿ ಅನ್ನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಕೆಲಸ ಮಾಡಿದ್ರೆ ಈ ಸ್ಥಿತಿಗೆ ಅವರು ತಲುಪಲ್ಲ. ಹಾಗಾಗಿ ನಮ್ಮ ಇಂಟೆನ್ಷನ್ನು, ನಮ್ಮ ಗೋಲ್ ಕಡೆ ನಾವು ಗಮನ ಹರಿಸಿದ್ರೆ ಈ ಆ ಆತ್ಮಹತ್ಯೆ ಅನ್ನೋ ಒಂದು ಇದಕ್ಕೆ ಅವರು ಆ ಇದಕ್ಕೆ ಹೋಗೋಕ್ಕಾಗಲ್ಲ. ಹಾಗಾಗಿ ನಾವು ಏನು ಕೆಲಸ ಮಾಡ್ತಿರೋ ಪಕ್ವತೆ ಇಟ್ಕೊಂಡು ಮುಂದಕ್ಕೆ ಹೋಗ್ತಾ ಇರಬೇಕು. ರೈತರ ಆತ್ಮಹತ್ಯೆ ವಿಚಾರದಲ್ಲಿ ನಾವು ರೈತರ ಆತ್ಮಹತ್ಯೆ ಮಾಡ್ಕೋಬಾರ್ದು. ನಮ್ಮ ಸರ್ಕಾರ ಅವ್ರ ಅವ್ರನ್ನ ಮೇಲಕ್ಕೆತ್ತಕ್ಕೆ ನಾನಾ ಯೋಜನೆಗಳು, ನಾನಾ ಥರದ ಫಂಡ್ಸ್ಗಳು ಅವ್ರಿಗೆ ಇದು ಇರಿಗೇಷನ್ ಪ್ರಾಜೆಕ್ಟ್ಗಾಗಲಿ ಇಲ್ಲ ಬೆಂಬಲ ಬೆಲೆ ಇನ್ಕ್ರೀಸ್ ಮಾಡೋದಾಗಲಿ ಎಲ್ಲ ಮಾಡಿದೆ. ಹಾಗಾಗಿ ರೈತರ ಆತ್ಮಹತ್ಯೆ ಮಾಡ್ಕೋಬಾರ್ದು. ಆದರೆ ಕೆಲವೊಂದು ಸಲ ಆಗುತ್ತೆ. ಅದನ್ನು ತಡೆಗಟ್ಟಕ್ಕೆ ನಮ್ಮ ಸರ್ಕಾರ ಹಲವು ಯೋಜನೆಗಳನ್ನ ರೂಪಿಸಿದೆ. ನಮ್ಮ ಪ್ರತಿ ತಿಂಗಳು ರೈತರಿಗೆ, ಬಡವರಿಗೆ ಮತ್ತು ಹೆಣ್ಮಕ್ಳಿಗೆ ನಾವು ಎರಡು ಸಾವಿರ ಮೂಲಕ ದುಡ್ಡು ಕೊಡ್ತೀವಿ. ಅದು ಒಂದು ಅವ್ರಿಗೆ ಒಂದು ಸ್ವಾವಲಂಬನೆಯ ಒಂದು ಇದು ಪ್ರತೀಕ. ಇವಾಗ ನಮಗೆ ಅವ್ರಿಗೆ ಒಳ್ಳೆ ಬೆಂಬಲ ಬೆಲೆ ಸಿಗಲ್ಲ, ಒಳ್ಳೆ ಮಳೆ ಆಗಲಿ ಆಗಲಿಲ್ಲ ಅಂದರೆ ಅವ್ರ ಬೆಳೆ ಹೊಟ್ಟೋಗುತ್ತೆ. ಅದೊಂದು ತಡೆಗಟ್ಟಕ್ಕೆ ನಮ್ಮ ಸರ್ಕಾರ ಇರಿಗೇಷನ್ ಪ್ರಾಜೆಕ್ಟ್ಗಳನ್ನ ರ್ಯಾಪಿಡ್ ಫೇಸಲ್ಲಿ ನಾವು ಇನ್ ಇದೇನಪ್ಪ ಕೆಲಸಗಳನ್ನ ಮುಗಿಸಿ ಅವ್ರಿಗೆ ರೈತರಿಗೆ ಒಳ್ಳೆ ಬೆಳೆ ಬೇಕು ಮತ್ತು ನೀರು ನೀರಾವರಿ ಬೇಕು. ಅದರ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಏನೇನು ಮಾಡಬೇಕು ಎಲ್ಲ ಮಾಡುತ್ತೆ.
ಸರ್, ಈಗ ಗೌಡ್ರೆ, ಏನು ಕಾರಣಗಳನ್ನ ನೀವು ವಿಶ್ಲೇಷಣೆ ಮಾಡ್ತೀರಾ ಅಂತ? ಯಾಕೆ ಅಂತಂದ್ರೆ ಇದು ಆತ್ಮಹತ್ಯೆ ಅನ್ನುವಂಥದ್ದು ಒಂದೆರಡು ಸರ್ಕಾರಕ್ಕೆ ಸೀಮಿತ ಅಲ್ಲ, ಎಲ್ಲ ಸರ್ಕಾರಗಳಲ್ಲೂ ಇದಾಗುವಂಥದ್ದು. ಮತ್ತೆ ಇದು ತಲತಲಾಂತರದಿಂದ ಬಂದಿರುವಂಥದ್ದು. ಯಾವುದೇ ಧರ್ಮ ಹೇಳಲ್ಲ ಆತ್ಮಹತ್ಯೆ ಮಾಡ್ಕೊಳ್ಳಿ ಅಂತ. ಎಲ್ಲಾ ಧರ್ಮಗಳು ಆತ್ಮಹತ್ಯೆ ವಿರುದ್ಧವಾದ ಇರುವಂತಹ ನಿಲುವುಗಳನ್ನೇ ತಳೆದಿರುವಂಥದ್ದು. ಸೊ ಆತ್ಮಹತ್ಯೆಯ ನೈಜ ಕಾರಣಗಳೇನು? ಇತ್ತೀಚಿನ ಆಧುನಿಕ ಯುಗ, ಬೆಳೀತಾ ಇರೋ ತಂತ್ರಜ್ಞಾನ, ಹೇಗೆ ನೀವು ಇದನ್ನ?
ನೋಡಿ, ಒಂದು ರೈತರು ಕಳೆದ ಹತ್ತೊಂಬತ್ತು ತಿಂಗಳ ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ಆಡಳಿತದಲ್ಲಿ ಸಾವಿರದ ನಾನ್ನೂರು ಜನಕ್ಕೂ ಹೆಚ್ಚಿನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆರು ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಈಗ ಬಾಣಂತಿಯರು ಏಳ್ನೂರಕ್ಕೂ ಹೆಚ್ಚು ಬಾಣಂತಿಯರ ಸಾವಾಗಿದೆ. ಸಾವಿರದ ನೂರು ಹೆಚ್ಚಿನ ಮಹಿ ನವಜಾತ ಶಿಶುಗಳ ಸಾವಾಗಿರ್ತಕ್ಕಂಥದ್ದು ಕರ್ನಾಟಕದಲ್ಲಿ. ಇದು ಕಾಂಗ್ರೆಸ್ ಗೌರ್ನಮೆಂಟ್ನ ಆರನೇ ಗ್ಯಾರಂಟಿ, ಕರ್ನಾಟಕದ ಕಾಂಗ್ರೆಸ್ ಗೌರ್ನಮೆಂಟ್ನ ಆರನೇ ಗ್ಯಾರಂಟಿ ಅಂತ ಜನ ವಿಶ್ಲೇಷಣೆ ಮಾಡ್ತಿರ್ತಕ್ಕಂತಹದ್ದು. ಇದು ಒಂದು ಕಡೆಗೆ. ಮೊದಲಿಗೆ ನಾನು ಈ ಅಧಿಕಾರಿಗಳ ಆತ್ಮಹತ್ಯೆಗೆ ಬಂದ್ಬಿಡ್ತೇನೆ.
ಹ್ಮ್ ಹ್ಮ್
ಅಧಿಕಾರಿಗಳು ಪಾಪ ನಮ್ಮ ಸ್ನೇಹಿತರು ಇನ್ನೂ ಎರಡು ಸಾವಿರದ ಹದಿಮೂರು ಹದಿನೆಂಟರ ಇದ್ದಾರೆ ಅಂತ ಅಂತ ಅಂದ್ಕೊಳ್ತೀನಿ. ಯಾಕೆ ಅಂತಂದರೆ ಬೆಳಗಾವಿನಲ್ಲಿ ಒಬ್ಬ ಎಫ್ ಡಿ ಎ ಆತ್ಮಹತ್ಯೆ ಮಾಡ್ಕೊಂಡಂತಹ ಸಂದರ್ಭದಲ್ಲಿ ಅವರು ಕ್ಲಿಯರ್ ಕಟ್ಟಾಗಿ ಬರೀತಾರೆ, ಇದಕ್ಕೆ ಕಾರಣ ನನ್ನ ಆತ್ಮಹತ್ಯೆ ಮಾಡ್ಕೊಳ್ತಿರ್ತಕ್ಕಂತಹದ್ದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಪಿ ಎಸ್ ಆದಂಥವರು ನನಗೆ ಕೊಡ್ತಿರ್ತಕ್ಕಂತಹ ಕಿರುಕುಳ ಅಂತ ಕ್ಲಿಯರ್ ಕಟ್ಟಾಗಿ ಬರೀತಾರೆ.
ಹ್ಮ್ ಹ್ಮ್
ಹಾಗೆ ಮೊನ್ನೆ ಆತ್ಮಹತ್ಯೆ ಮಾಡ್ಕೊಂಡಂತಹ ಕಾಂಟ್ರಾಕ್ಟರ್ ಏನಿದ್ರು ಸಚಿನ್ ಅವರು, ಅವರೂ ಸಹ ಸ್ಪೆಸಿಫಿಕ್ಕಾಗಿ ಬರೀತಾರೆ, ಈ ಎಂಟು ಜನದ ಮೇಲೆ ತಾವು ಇಮಿಡಿಯೇಟಾಗಿ ಆ್ಯಕ್ಷನ್ ತೆಗೆದುಕೊಳ್ಬೇಕು. ಹಾಗೆ ಇವರಿಗೆ ಪ್ರೇರೇಪಣೆಯಾಗಿ ಬೆನ್ನೆಲುಬಾಗಿ ನಿಂತಿರತಕ್ಕಂತಹ ಪ್ರಿಯಾಂಕ್ ಖರ್ಗೆ ಅವರು ಜೊತೆಗೆ ಅವರು ಯಾವ್ಯಾವ ರೀತಿ ಅವರು ಅದರಲ್ಲಿ ಮೂರು ಮೂರು ಪಾರ್ಟನ್ನು ನಾವು ವಿಶ್ಲೇಷಣೆ ಮಾಡ್ಬೋದು. ಒಂದು ಏನಂತಂದರೆ ಕರಪ್ಷನ್ ಆಗಿ ಅವ್ರ ಮೇಲೆ ಒತ್ತಡ ತಂದಿರತಕ್ಕಂತಹದ್ದು. ಅದಾದಮೇಲೆ ನಾಲ್ಕು ಜನ ಬಿ ಜೆ ಪಿ ನಾಯಕರು ಹಾಗೆ ಒಬ್ಬ ಸ್ವಾಮೀಜಿ ಮೇಲೆ ಹತ್ಯೆಗೆ ಸಂಚಾಗ್ತಿರ್ತಕ್ಕಂತಹದ್ದು ಎರಡನೇ ವಿಚಾರ. ಮೂರನೇ ವಿಚಾರ, ಪ್ರಿಯಾಂಕ್ ಖರ್ಗೆ ಅವರು ಯಾವ ರೀತಿ ರಿಪಬ್ಲಿಕ್ ಆಫ್ ಗುಲ್ಬರ್ಗ ಕಲಬುರ್ಗಿ ಮಾಡ್ಕೊಂಡಿದ್ದಾರೆ ಅಂತಕ್ಕಂತಹ ವಿಚಾರನೂ ಸಹ ಅವರು ಮನದಟ್ಟನ್ನ ಕರ್ನಾಟಕ ಜನತೆಗೆ ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದು ಬಿಟ್ಟು ಒಬ್ಬ ಪಿ ಎಸ್ ಐ ಆತ್ಮಹತ್ಯೆ ಅಂದರೆ ಹಾರ್ಟ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಬರುತ್ತೆ, ಆದರೆ ಒತ್ತಡ ತಡಿಲಿಕ್ಕಾಗಲ್ಲ ಅಂತ ಹೇಳಿ. ಹಾಗೆ ನಮ್ಮ ರಾಮನಗರದಲ್ಲಿ ಒಬ್ಬ ಲೋಕಾಯುಕ್ತದ ಎಸ್ ಡಿ ವೈ ಎಸ್ ಪಿ ಆಗಿರ್ತಾರೆ, ಅವ್ರ ಆತ್ಮಹತ್ಯೆ ಆಗ್ತದೆ. ಹಾಗೆ ಸರ್ಕಾರ ಬಂದಿದ್ದ ವಸ್ತ್ರ ವಸ್ತ್ರಲೇನೆ ಒಬ್ಬ K S R T C bus conductor ಹೇಳ್ತಾರೆ ಆತ್ಮಹತ್ಯೆ ಮಾಡ್ಕೊಳ್ಬೇಕು, ಯಾಕೆ ಅಂತಂದರೆ ನಾನು ಚಲುವರಾಯ ಸ್ವಾಮಿಯವರ ಗುಂಡಾವರ್ತನೆ ಮತ್ತು ಅವರ ಒತ್ತಡಕ್ಕೆ ನನಗೆ ಅಲ್ಲಿ ಆಗ್ತಾ ಇಲ್ಲ ಅಂತ ಹೇಳಿ. ಅದರಿಂದಾಗಿ ಅವ್ರೇನು ಮಾಡ್ತಾರೆ, ಒತ್ತಡ ತಡಿಲಿಕ್ಕಾಗದೆ ಆತ್ಮಹತ್ಯೆ. ಅದಕ್ಕೆಲ್ಲದಕ್ಕಿಂತ ಜಾಸ್ತಿ ವಾಲ್ಮೀಕಿ ಹಗರಣದಲ್ಲಿ ಚಂದ್ರಶೇಖರ್ ಅವರು ಆತ್ಮಹತ್ಯೆ ಮಾಡ್ಕೊಂಡಾಗ ಸ್ಪೆಸಿಫಿಕ್ ಆಗಿ ಬರ್ತಿದ್ದಾರೆ ನೋಟ್ಸಲ್ಲಿ, ಯಾವ ರೀತಿ ನನಗೆ ಒತ್ತಡ ಹೇರಿಸಿದ್ರು, ಅದರಿಂದಾಗಿ ನಾನು ತಡಿಲಿಕ್ಕಾಗದೆ ಈ ಕರಪ್ಷನ್ನು ಮತ್ತು ಈ ವ್ಯವಸ್ಥೆನ ತಡ್ಕೊಳ್ಳೋಕ್ಕಾಗದೆ. ಯಾಕಂದರೆ ನೀವು ಅಧಿಕಾರಿಗಳ ಹತ್ರ ನೋಡಿ ನೋಡಿ ನಾನು ಅಲ್ಲಿ ಒಂದು ಪ್ಯಾರಾಟೋಸ್ ಲಾ ಅಪ್ಲೈ ಮಾಡಿಬಿಡ್ತೀನಿ ನಂಜುಂಡಪ್ಪ ಅವರೇ, ಒಂದೇ ಒಂದು ನಾನು ಅಲ್ಲಿ ಜಸ್ಟ್ ಟೇಕ್ ತರ್ಟಿ ಸೆಕೆಂಡ್ಸ್. ಈ ನೋಡಿ, ಪ್ಯಾರಾಟೋಸ್ ಲಾ ಅಂದರೆ ಏನು ಹೇಳ್ತಾರೆ, ಏಯ್ಟಿ ಟ್ವೆಂಟಿ ರೇಷು ಅಂತ ಹೇಳ್ತಾರೆ. ಟಾಪ್ ಟ್ವೆಂಟಿ ಪರ್ಸೆಂಟ್ ಏನಿರ್ತಾರೆ ಪ್ರಾಮಾಣಿಕರೇ, ಬಾಟಮ್ ಟ್ವೆಂಟಿ ಪರ್ಸೆಂಟು ಅಪ್ರಾಮಾಣಿಕರು ಇರ್ತಾ ಇರ್ತಾರೆ ಯಾವುದೇ ಸೊಸೈಟಿಲಾಗಲಿ, ಇದು ಈ ಸೊಸೈಟಿ ಅಂತ ಎಲ್ಲ ಸೊಸೈಟಿಲಿ. ಮಧ್ಯೆ sixty percent either they follow top twenty or bottom twenty. ಇವತ್ತು ಆ ಟಾಪ್ ಟ್ವೆಂಟಿ ಅಥವಾ ಬಾಟಮ್ ಮಧ್ಯದಲ್ಲಿರ್ತಕ್ಕಂಥ ಸಿಕ್ಸ್ಟಿ ಜನ ಏನಿರ್ತಾರೆ, ಪ್ಯಾರಾಟೋಸ್ ಲಾ ಇದು ನಂದಲ್ಲ ಈ ಥಿಯರಿ ಅದು. ಆ ಥಿಯರಿನಲ್ಲಿ ಏನಾಗಿದೆ ಅಂದರೆ ಇವತ್ತು ಅಪ್ರಾಮಾಣಿಕರನ್ನು ಕ್ರಿಯೇಟ್ ಮಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಸರ್ಕಾರಗಳು, ಕರ್ನಾಟಕ ರಾಜ್ಯನೇ ಇರ್ಬೋದು ಅಥವಾ ಅನೇಕ ಕಡೆ ಕ ಇಂದಿರಾ ಗಾಂಧಿ ಪೀರಿಯಡು ಅಥವಾ ನೆಹರು ಪೀರಿಯಡು ಅಥವಾ ರಾಜೀವ್ ಗಾಂಧಿ ಪೀರಿಯಡ್. ರಾಜೀವ್ ಗಾಂಧಿನೇ ಹೇಳಿದ್ದಾರೆ ಎಂಬತ್ತ ಎಂಬ ಒಂದು ನೂರು ರೂಪಾಯಿನ ಕಳಿಸಿದ್ರೆ ಎಂಬತ್ತೈದು ರೂಪಾಯಿ ಮಧ್ಯದಲ್ಲಿ ಹೊಟ್ಟೋಗುತ್ತೆ, ಹದಿನೈದು ರೂಪಾಯಿ ಬರುತ್ತೆ ಅಂತ. ಮಧ್ಯದಲ್ಲಿ ಕೆಲವರಿಗೆ ಏನಾಗುತ್ತೆ, ನೋವಾಗುತ್ತೆ ಸರ್ಕಾರಿ ಅಧಿಕಾರಿಗಳಿಗೆ, ಅಂಥವ್ರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಹೋಗ್ತಾ ಇದ್ದಾರೆ.
ಎಸ್, ಓಕೆ. ಏನು ಹೇಳ್ತೀರಾ? ನಮ್ಮ ಗೌಡ್ರು ಹೇಳ್ತಾ ಇದ್ದಾರೆ, ಒಂದು ಆಡಳಿತ ವ್ಯವಸ್ಥೆನೂ ಕೂಡ ಇದಕ್ಕೆ ಕಾರಣ ಆಗುತ್ತೆ. ವ್ಯವಸ್ಥೆ ಆಡಳಿತದಲ್ಲಿ ಬಿಗಿಯಾಗಿದ್ರೆ, ಆಡಳಿತ ಸೂತ್ರಧಾರರು ಮೂಗುದಾರ ಹಾಕುವಂಥವ್ರು ಅವರು ಸಮರ್ಥರಾಗಿದ್ರೆ ಇಂತಹ ಸಮಸ್ಯೆಗಳನ್ನು ನಿಭಾಯಿಸಬಹುದು, ನಿಯಂತ್ರಿಸಬಹುದು, ತಡೆಗಟ್ಟಬಹುದು ಅಂತ. ಸೊ ಹೇಗೆ ಅವರ
ನೋಡಿ, ನಾನು ಸ್ಟಾರ್ಟಿಂಗ್ಗೆ ಹೇಳಿದೆ, ಡಿ ಕೆ ರವಿ ಕೇಸು ಎರಡು ಸಾವಿರದ ಹದಿನ ಹದಿನೈದರಲ್ಲಿ ಅವರು ಬೆಂಗಳೂರಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು.
ಹ್ಮ್
ಹಾದಿ ಬೀದಿಯಲ್ಲಿ ನಿಂತ್ಕೊಂಡು ಬಿ ಜೆ ಪಿಯವರು, ಜೆ ಡಿ ಎಸ್ ಅವರು, ಏನೋ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಜಾರ್ಜ್ ಅವರು ಏನೋ ಒಬ್ಬ ಏನೋ ಮಾಡಿಬಿಟ್ಟಿದ್ದಾರೆ ಅಂತ ಹಾದಿ ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡಿದ್ರು. ಸಿ ಬಿ ಐ ತನಿಖೆ ಕೊಡಿ ಅಂದರು, ಕೊಟ್ವಿ. ಏನಾಯಿತು ಸಿ ಬಿ ಐ ತನಿಖೆ? ಇದು ಚಾರ್ಜ್ ಶೀಟ್ ಏನಾಯಿತು? ಬಿ ರಿಪೋರ್ಟ್ ಏನಂತ ಬಂತು? ಈ committed suicide for personal reason. C B I ಯಾರ ಕೆಳಗಡೆ ಇದೆ ಇವಾಗ? ನಿಮಗೆ ಗೊತ್ತು, ದೇಶಕ್ಕೆ ಗೊತ್ತು, ಯಾರ ಕೆಳಗಡೆ ಇದೆ C B I? D K ಇದು Ganapathi case, D Y S P, ಈ ಕಮಿಟೆಡ್ ಇದು ಸೂಯಿಸೈಡ್ ಫಾರ್ ಪರ್ಸನಲ್ ರೀಸನ್ ಅಂತ ಸಿ ಬಿ ಐ ಹೇಳ್ತು. ಇಲ್ಲಿವರೆಗೆ ಅವರು ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರವರೆಗೆ ಆಡಳಿತ ನಡೆಸಿದ್ರಲ್ಲ, ಎಷ್ಟು ಪ್ರಕರಣಗಳನ್ನ ಸಿ ಬಿ ಐ ಕೊಟ್ಟಿದ್ದಾರೆ? ಮಾತೆತ್ರ ಸಿ ಬಿ ಐ ಕೊಡಿ, ಸಿ ಬಿ ಐ ಕೊಡಿ ಅಂತಾರಲ್ಲ, ಎಷ್ಟು ಪ್ರಕರಣಗಳು ಸಿ ಬಿ ಐ ಕೊಟ್ಟಿದ್ದಾರೆ? ಕೋವಿಡ್ ಅಂತ ಮಹಾಮಾರಿಯಲ್ಲಿ ಜನ ನಡ್ಕೊಂಡು ಅವ್ರ ಊರಿಗೆ ತಲುಪಕ್ಕಾದ್ರೆ ರಸ್ತೆಲಿ ರಸ್ತೆಲಿ ಬಿದ್ದು ಜನ ಸತ್ತೋದ್ರು, ಆತ್ಮಹತ್ಯೆ ಮಾಡ್ಕೊಂಡ್ರು. ಎಷ್ಟೊಂದು ಜನ ತಿನ್ನಕ್ಕೆ ಊಟ ಇದು ಇಟ್ಟಿಲ್ಲದೆ ಒಂದೊಂದು ದಿವಸಕ್ಕೆ ಎಷ್ಟೊಂದು ಜನ ಆತ್ಮಹತ್ಯೆ. ಅದಕ್ಕೆ ಮಾತಾಡೋಕ್ಕೆ ನೈತಿಕತೆ ಇದೆ ಅವರು? ಹಾಂ, ಬಾಣಂತಿಯರ ಸಾವಿಗೆ ನಾವು, ನಮ್ಮ ಸರ್ಕಾರ ಇದು ಸೆಂಟ್ರಲ್ ಗೌರ್ಮೆಂಟು ಡ್ರಗ್ಸ್ ಕಂಟ್ರೋಲಿಗೆ ಬರೆದಿದ್ದೀವಿ, ಇವರು ಬ್ಲ್ಯಾಕ್ ಲಿಸ್ಟ್ ಮಾಡಬೇಕು ಆ ಕಂಪ್ನಿನ ಅಂತ, ಕೋಲ್ಕತ್ತಾ ಬೆಸ್ಟ್ ಕಂಪ್ನಿನ ಅಂತ. ಇಲ್ಲ ಅನ್ನೋ ತೋರಿಸ್ಬಿಟ್ಟು ಇಲ್ಲ ಕಂಪ್ನಿನ ಬ್ಲ್ಯಾಕ್ ಲಿಸ್ಟ್ ಮಾಡಬೇಕಲ್ವಾ? ಆ ಕಂಪ್ನಿಗೆ ಅಪ್ರೂವಲ್ ಕೊಟ್ಟಿದ್ದು ಹಿಂದಿನ ಬಿ ಜೆ ಪಿ ಸರ್ಕಾರದ ಹೆಲ್ತ್ ಮಿನಿಸ್ಟ್ರು ಸುಧಾಕರ್.
ಹ್ಮ್ ಯಾಕ ಈಗ ಗೌಡ್ರೆ, ಒಂದು ಕನ್ಸ್ಟ್ರಕ್ಟಿವ್ ಪಾಲಿಟಿಕ್ಸ್ ಮಾಡ್ತಾ ಇಲ್ಲ ಅಂತ ಅಂದ್ರೆ ಯಾವುದೇ ಸರ್ಕಾರ ಬಂದರೂ ಕೂಡ ಒಂದು ರಚನಾತ್ಮಕವಾದ ಒಂದು ಪ್ರತಿಪಕ್ಷ ಇರಬೇಕು ಅನ್ನುವಂಥದ್ದು.
ನೋಡಿ ನೋಡಿ ಒಂದು ಒಂದು
ಹಂಗನ್ಬಿಟ್ಟು ಯಾವುದೇ ಬಿದಾಯ್ತು, ಆತ್ಮಹತ್ಯೆ ಆಯಿತು, ಯಾವುದೇ ಕಾನೂನು ಸುವ್ಯವಸ್ಥೆ ಆಯಿತು ಅಂದ ತಕ್ಷಣ ನಾವು ಪ್ರತಿಪಕ್ಷ ಆದಂಥವ್ರು ಸುಮ್ಮನೆ ಇರಬೇಕು ಅಂತನೂ ಅಲ್ಲ. ಅಂದರೆ ಅವ್ರು ಕೇಳ್ತಾ ಇರುವಂಥದ್ದು ಒಂದು ರಚನಾತ್ಮಕವಾದ ಒಂದು ಸಲಹೆ ಇರ್ಬೋದು, ರಚನಾತ್ಮಕವಾದ ಹೋರಾಟ ಇರ್ಬೋದು. ಆ ಹೋರಾಟ ಮಾಡಬೇಕು, ಎಲ್ಲೋ ಒಂದು ಲೋಪ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಏನ್ ಹೇಳ್ತೀರಾ?
ಬೆಳಗಾವಿ ರೂರಲ್ನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಂಥ ಸಂತೋಷ್ ಪ್ರಕರಣದಲ್ಲಿ ಇಮಿಡಿಯೇಟಾಗಿ ಇವರು ಹೋರಾಟ ಅಂದರೆ ಕಾಂಗ್ರೆಸ್ನವರು ಸದನದಲ್ಲಿ ಕಿರ್ಚಾಡಿ ಪರ್ಚಾಡಿದ್ರಿಂದ ನಾವು ಈಶ್ವರಪ್ಪನವರು ರಾಜೀನಾಮೆ ಕೊಟ್ಟರು. ಇವತ್ತು ನಾವು ಹೇಳ್ತಾ ಇದ್ದೇವೆ, ಸಚಿನ್ ಪಾಂಚಾಲ್ ಅವರ ಏನು ತಮ್ಮ ಹೆಸರು ಬರೆದಿದ್ದಾರೆ, ರಾಜೀನಾಮೆ ಕೊಡಿ. ನಾಗೇಂದ್ರ ಅವರ ಹತ್ರ ರಾಜೀನಾಮೆ ತಗೊಂಡ್ರಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಸುಪುತ್ರರಾಗಿರ್ತಕ್ಕಂತಹ, ನಾಲ್ಗೆ ದೊಡ್ಡದಾಗಿರ್ತಕ್ಕಂತಹ, ಪ್ರತಿಯೊಂದಕ್ಕೂ ಬಾಯಾಡಿಸ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಲಿ.
ಅಂದ್ರೆ ಅವ್ರ ಹೆಸರು ಬರ್ದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಅಕಸ್ಮಾತ್ ನನ್ನ ಹತ್ರ ಸೂಸೈಡ್ ನೋಟ್ ಇದೆ, ಇಲ್ಲಿ ಮೂರನೇ ಪೇಜು ಮತ್ತು ನಾಲ್ಕನೇ ಪೇಜಲ್ಲಿ ಎರಡು ಬಾರಿ ಪ್ರಿಯಾಂಕ್ ಖರ್ಗೆ ಅವರ ಹೆಸರನ್ನ ಬರೀತಾರೆ.
ಹ್ಮ್ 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 ಅಲ್ಲ, ಅವರೇ ಕಾರಣ ಅಂತ ಬರ್ದಿಲ್ಲ ಅಂತ.
ಅಲ್ಲಲ್ಲ, ಅವರೇ ಅವ್ರು ಹೇಳ್ತಾರೆ, ನಾನು ಪ್ರಿಯಾಂಕ್ ಖರ್ಗೆ ಅವರು ನನಗೆ ಅಶೂರೆನ್ಸ್ ಕೊಟ್ಟ ಮೇಲೆ ನಾನು ದುಡ್ಡು ಕೊಟ್ಟಿದ್ದು, ಅದರಿಂದಾಗಿ ಈ ಕ ಈ ಇದಕ್ಕೆ ಏನಾದರೂ ಕಾರಣ ಇದ್ದರೆ ಅವ್ರು ನೋಡಿ ಎಷ್ಟು ಭಯ ಪಟ್ಟಿದ್ದಾರೆ ಅಂದರೆ, ಅವರು ಲಾಸ್ಟ್ ಪೇಜಲ್ಲಿ ಬರೀತಾರೆ, ಆರನೇ ಪೇಜಲ್ಲಿ ನನ್ನ ಫ್ಯಾಮಿಲಿಗೆ ಭಯ ಇರೋದ್ರಿಂದ ಅಂತ ಬರೀತಾರೆ.
ಹ್ಮ್
ನನ್ನ ಫ್ಯಾಮಿಲಿಗೆ ಭಯ ಇರೋದ್ರಿಂದ ಅವ್ರೇನು ಮಾಡ್ತಾರೆ, ಫಸ್ಟ್ ಒನ್ ಟು ಏಯ್ಟ್ ಅಂತ ಬರೀತಾರೆ. ತದನಂತರದಲ್ಲಿ ಅವರು ಪ್ರಿಯಾಂಕ್ ಖರ್ಗೆ ಅವರ ಹೆಸರನ್ನು ಬರೀತಾರೆ. ಪ್ರಿಯಾಂಕ್ ಖರ್ಗೆ ಅವ್ರ ಬಗ್ಗೆ ಎಷ್ಟು ಭಯ ಇದೆ ಅಂತಂದರೆ, ಅವರೊಂಥರ ಹೆಂಗೆ ಅಂದರೆ ನಿಜಾಮ್ ಆಫ್ ಗುಲ್ಬರ್ಗ ಆಗಿರೋದ್ರಿಂದ ಅವ್ರು ಭಯ ಇದ್ದಿದ್ದರಿಂದ ಒನ್ ಟು ಏಯ್ಟಲ್ಲಿ ಅವ್ರ ಹೆಸರು ಬರೆದಿಲ್ಲ, ತದನಂತರದಲ್ಲಿ ಬರೀತಾರೆ. ಅಂದರೆ ಪ್ರಿಯಾಂಕ್ ಖರ್ಗೆ ಅವರೇ ನೇರ ಹೊಣೆ ಹೊತ್ತು ಇದಕ್ಕೆ ರಾಜೀನಾಮೆ ಕೊಟ್ಟು ತದನಂತರದಲ್ಲಿ ನೀವು ಸಿ ಬಿ ಐ ಎನ್ಕ್ವೈರಿ ಮಾಡಿ ಬಿ ರಿಪೋರ್ಟ್ ಬಂದರೆ ನೀವು ಮತ್ತೆ ಮಂತ್ರಿ ಪದವಿ ತೆಗೆದು, ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ಆದರೆ ಹೇಗೆ ಕೆ ಜೆ ಜಾರ್ಜ್ ಅವರು ಮತ್ತೆ ಮಂತ್ರಿ ಆದರು ಹಾಗೆ ಆಗಿ ತೊಂದರೆ ಇಲ್ಲ. ಆದರೆ ಮೊದಲು ಇವಾಗ ರಾಜೀನಾಮೆ ಕೊಡ್ತಕ್ಕಂಥ ಕೆಲಸ ಮಾಡಿ, ಒಂದು ಪಾಯಿಂಟ್. ಇದು ಎಲ್ಲದರ ಜೊತೆಗೆ I V Regal ಅಂತಕ್ಕಂತಹ ಏನು ಕಂಪ್ನಿ ಇದೆ, ಅದು ಬ್ಯಾಂಡ್ ಆಗಿದ್ರು ಸಹ twenty eighth March two thousand twenty ಫೋರಲ್ಲಿ sign ಮಾಡಿದ್ದು ಯಾರಪ್ಪ? ಇದೇ ದಿನೇಶ್ ಗುಂಡೂರಾವ್ ಸೈನ್ ಮಾಡ್ತಾರೆ. ಬ್ಲ್ಯಾಕ್ ಲಿಸ್ಟ್ ಆಗಿರ್ತಕ್ಕಂಥದ್ದು ವೆಸ್ಟ್ ಬೆಂಗಾಲ್ ಸರ್ಕಾರ ಮತ್ತು ಭಾರತ ಸರ್ಕಾರ ಬ್ಲ್ಯಾಕ್ ಲಿಸ್ಟ್ ಮಾಡಿರ್ತು. ಅದಾದಮೇಲೆ ಏನಾಗಿತ್ತು ಅಂದರೆ, ಕೆಲವು ಡ್ರಗ್ಸ್ಗೆ, ಒಂದು ನಿಮಿಷ ನಂಜುಂಡಪ್ಪರೇ, ಜನಗಳಿಗೆ ಫುಲ್ ಮಾಹಿತಿ ಹೋಗಲಿ.
ಎಸ್
ಅವ್ರೇನಾಗುತ್ತೆ ಅಂದರೆ, ಪಶ್ಚಿಮ ಬಂಗಾಲ್ ಮೆಡಿಕಲ್ ಅಸೋಸಿಯೇ ಅಂದರೆ ಇದೇನಿದೆ ಈ ಡ್ರಗ್ ಕಂಪನಿ, ಈ ಡ್ರಗ್ ಕಂಪನಿನಲ್ಲಿ ಒಂದು ಇಪ್ಪತ್ತಿಪ್ಪತ್ತೆರಡು ಥರದ ಯೂನಿಟ್ಸ್ ಮ್ಯಾನುಫ್ಯಾಕ್ಚರ್ ಅಂದರೆ ಡಿಪ್ ಡಿಫ್ರೆಂಟ್ ಟೈಪ್ಸ್ ಆಫ್ ಇದು ಮ್ಯಾನುಫ್ಯಾಕ್ಚರ್ ಆಗುತ್ತೆ. ನಾಲ್ಕು ಪ್ರಾಡಕ್ಟ್ಗಳಿಗೆ ಬ್ಲ್ಯಾಕ್ ಲಿಸ್ಟ್ ಆಗಿರ್ತಕ್ಕಂಥ ತೆಗೆದಿದ್ದಾರೆ ಕೇಂದ್ರ ಸರ್ಕಾರ. ಮಿಕ್ಕಿರೋದಕ್ಕೆ ಇನ್ನು ಮಿಕ್ಕಿರೋ ಹದಿನಾರು ಹದಿನೆಂಟು ಪ್ರಾಡಕ್ಟ್ಗಳಿಗೆ ತೆಗೆದಿಲ್ಲ. ಆದರೆ ಕರ್ನಾಟಕದಲ್ಲಿ ಮಾತ್ರ ಹದಿನೆಂಟು ಪ್ರಾಡಕ್ಟ್ಗೂ ಸಹ ಸೇರಿಸ್ಕೊಂಡು I V Regal ಇರ್ಬೋದು ಅಥವಾ ಬೇರೆ ಬೇರೆದು ಇರ್ಬೋದು, ಇದನ್ನು ಮಾಡಿದ್ದಾರೆ.
ರೈಟ್
ಅದಾದಮೇಲೆ ಇದು ಒಂದು ಇದು ಒಂದು ಪಾರ್ಟ್. ಆದರೆ ಸೆಕೆಂಡ್ ಪಾರ್ಟಲ್ಲಿ ಏನಂತಂದರೆ, ಎಷ್ಟು ಸರ್ಕಾರಕ್ಕೆ ನೆಗ್ಲಿಜೆನ್ಸ್ ಇದೆ ಅಂತ ಹೇಳ್ತಿದ್ದೀನಿ. ಜನಗಳಿಗೋಸ್ಕರ ಕೇಂದ್ರ ಸರ್ಕಾರ ನಿಮಗೆ ದುಡ್ಡು ಕೊಡ್ತಾ ಇದೆ, ಆದರೆ ನೀವು ಎಫಿಷಿಯೆಂಟಾಗಿ ಯಾಕೆ ಉಪಯೋಗಿಸ್ಕೊತಾ ಇಲ್ಲ? ಅದರಿಂದಾಗಿ ಬಾಣಂತಿಯರ ಸಾವು ಇದು ಒಂದೇ ಅಲ್ಲ, ಇದಾದ್ಮೇಲೆ ಹೇಳ್ತಿದ್ದೀನಿ, ಕ್ಯಾಲ್ಶಿಯಂ ಕ್ಯಾಲ್ಶಿಯಂ ಟ್ಯಾಬ್ಲೆಟ್ಸ್ ಏನಿದೆ ಅದನ್ನು ಕೊಡ್ತಾ ಇಲ್ಲ.
ಎಸ್
ಪ್ರೋಟೀನ್ ಪ್ರೋಟೀನ್ ಕಿಟ್ ಏನಿದೆ ಅದನ್ನು ಸಹ ಸರ್ಕಾರ ಆಶಾ ಕಾರ್ಯಕರ್ತರ ಮೂಲಕ ತಲುಪಿಸಬೇಕಾಗಿದೆ, ಅದನ್ನು ಸಹ ಕೊಡ್ತಾ ಇಲ್ಲ. ಅಂದರೆ ಎಷ್ಟರ ಮಟ್ಟಕ್ಕೆ ಇನ್ಎಫಿಷಿಯೆಂಟ್ ಆಗಿದೆ. ಇದಕ್ಕೆಲ್ಲ ಹೊಣೆ ಏನು ಅಂತಂದರೆ ಐದರ್ ಮಕ್ಕಳ ಮತ್ತು ಕಲ್ಯಾಣ ಮಕ್ಕಳ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಬರೀ ರಾಜಕಾರಣ, ಯಾರು ರಾಜಕಾರಣ ಮಾಡ್ತಿರ್ತಕ್ಕಂಥದ್ದು, ಯಾರೋ ಒಬ್ರು ಏನೋ ಸದನದಲ್ಲಿ ಹೇಳಿದ್ರು ಅಂತ ಹೇಳ್ಬಿಟ್ಟು ಇಷ್ಟು ದೊಡ್ಡ ಹೋರಾಟ ಮಾಡ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ತನ್ನ ಡಿಪಾರ್ಟ್ಮೆಂಟಲ್ಲಿ ಆಗ್ತಿರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ಸ್ವಲ್ಪ ಅದು ಸುಧಾರಿಸ್ಕೊಬೇಕಲ್ಲ. ಒಂದು ಎರಡನೇ ವಿಚಾರ ಅಂತಂದ್ರೆ ಇದೇ ಹೆಲ್ತ್ ಮಿನಿಸ್ಟರ್ಗೆ ಸ್ವಲ್ಪ ಆದ್ರೂ ಬದ್ಧತೆ ಇರಬೇಕು. ಇಷ್ಟೊಂದೆಲ್ಲ ಗಲಾಟೆ ಆಗ್ತಿದ್ದಾಗ ಎಷ್ಟು ಸಾವಾಗ್ತಿದೆ. ಕೊಪ್ಪಳದಲ್ಲಿ ಇವತ್ತರೆಗೂ ಹೋಗಿದಾರ? ನಲವತ್ತೆಂಟು ಗಂಟೆ ಆಗಿದೆ. ಕುಷ್ಟ ಕೊಪ್ಪ ಕೊಪ್ಪಳ ಕುಷ್ಟಗಿ ತಾಲೂಕಿನಲ್ಲಾದಂತಹ ಇದು ಪೋಸ್ಟ್ ಮಾರ್ಟಮ್ ಮಾಡಿಸ್ಲಿಲ್ಲ ಆ ಹೆಣ್ಮಗಳಿಗೆ. ಪೋಸ್ಟ್ ಮಾರ್ಟಮ್ ಮಾಡಿಸದೆ immediate ಆಗಿ ಕಳಿಸ್ತಾರೆ.
Right, okay,
post ಮಾರ್ಟಮ್ನ ಪೋಸ್ಟ್ ಮಾರ್ಟಮ್ ಯಾವ್ದಾದ್ರು ಇಂತಹ ಒಂದು ಅಸಹಜ ಸಾವಾದಾಗ ನಲವತ್ತೈದು ದಿನಗಳೊಳಗನ್ನು ಅವ್ರ ಮೆಟರ್ನಲ್ ಡೆತ್ತೆ. ನಿನ್ನೆ ಒಂದು ಪಲ್ಮನಾಲಜಿಕಲ್ ಕೊಲಾಪ್ಸಿಂದ ಅಂತ ಅಂದ್ಬಿಟ್ಟು ರಿಪೋರ್ಟ್ ಬರೀತಾರೆ. ನಾವು ಹೇಳ್ತಾ ಇದ್ದೀವಿ ಇದೂ ಸಹ ಮೆಟರ್ನಲ್ ಡೆತ್ತೆ. ಅದಾದ್ಮೇಲೆ ತಿಪ್ಟೂರಲ್ಲಿ ಒಂದು ಸಾವಾಗ್ತದೆ. ತಿಪ್ಟೂರಲ್ಲಿ ಸಾವಾದಾಗ ಸಾರಿ ಗೋಕಾಕಲ್ಲಿ ಸಾವಾದಾಗ ಅದಕ್ಕೂ ಹೇಳ್ತಾರೆ ಅದೇನೋ ಬೇರೆದು ಫಿಟ್ಸ್ ಇತ್ತು ಅಂತ. ಫಿಟ್ಸ್ ಅಲ್ಲ, ಅದು ಮೆಟರ್ನಲ್ ಡೆತ್ತೆ. ಯಾಕೆ ಅಂತಂದ್ರೆ ಕಾನೂನು ಪ್ರಕಾರ ಏನು ಹೇಳುತ್ತೆ, ನಲವತ್ತೈದು ದಿನದೊಳಗಡೆ ಯಾವುದೇ ಒಬ್ಬ ನವಜಾತ ಶಿಶುಗೆ ಜನನ ಕೊಟ್ಮೇಲೆ ನಲವತ್ತೈದು ದಿನದೊಳಗಡೆ ಯಾವುದೇ ಸಾವಾದರೂ ಸಹ ಅದು maternal death. It is very clear.
yes
ತದನಂತರದಲ್ಲಿ ಅಲ್ಲಲ್ಲ, ಯಾಕೆ ಇದು ಇಂಪಾರ್ಟೆಂಟ್ ಆಗ್ತದೆ ಅಂದ್ರೆ ಪೋಸ್ಟ್ ಮಾರ್ಟಮ್ ಮಾಡಿಸ್ದೆ ನೀವು ನಿಮ್ಮ ವೈಫಲ್ಯತೆಗಳನ್ನ ಮುಚ್ಚಾಕೊಳ್ಳಿಕ್ಕೋಸ್ಕರವಾಗಿ ನೀವು ಮಾಡ್ತಿರತಕ್ಕಂಥ ಅವ್ಯವಸ್ಥೆ ಏನಿದೆ ಕರ್ನಾಟಕದ ರಾಜ್ಯದ ಮುಂದೆ ಎಕ್ಸ್ಪೋಸ್ ಮಾಡ್ತಕ್ಕಂಥ ಕೆಲಸನ ನಾವು ಮಾಡ್ತಾ ಇದ್ದೀವಿ.
ಎಸ್ ಅಶೋಕ್ ಗೌಡರು ಬಹಳ ಅಂದ್ರೆ ಗಂಭೀರವಾದ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ.
ನೋಡಿ
ಯಾವುದೇ ಸರ್ಕಾರಕ್ಕೆ ಒಂದು ಕಶ್ಯಪ್ ಅವರೇ, ತಾಯಿ ಮತ್ತೆ ಶಿಶುವಿನ ಮರಣ ಪ್ರಮಾಣ ಅದು ಒಂದು ಆರೋಗ್ಯದ ಒಂದು ಮಾನದಂಡ. ಅದನ್ನು ನಾವು ರಕ್ಷಣೆ ಮಾಡಬೇಕಾಗಿರುವಂಥದ್ದು, ಕಾಪಾಡಬೇಕಾಗಿರುವಂಥದ್ದು, ಸುಧಾರಣೆ ಮಾಡ್ಕೊಬೇಕಾಗಿರುವಂಥದ್ದು ಯಾವುದೇ ಸರ್ಕಾರ ಆಗಲಿ ಕಲ್ಯಾಣ ಸರ್ಕಾರಗಳ ಜವಾಬ್ದಾರಿ. ಸೊ ಈ ವಿಚಾರದಲ್ಲಿ ಒಂದು ನಿರ್ಲಕ್ಷ್ಯತೆ ಎದ್ದು ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ಇನ್ಫ್ಯಾಂಟ್ ಮಾರ್ಟಾಲಿಟಿ ರೇಟ್ನ ಕಮ್ಮಿ ಮಾಡಬೇಕು ಅಂತ ನಮ್ಮ ಸರ್ಕಾರ ಹಲವು ಯೋಜನೆಗಳು ತಂದಿದೆ. ಅದರಲ್ಲಿ one of the main scheme ಅಂದರೆ ಮಾತೃಪೂರ್ಣ ಯೋಜನೆ. ಅವರಿಗೆ ಅವ್ರ ಮನೆಗೆ ಹೋಗ್ಬಿಟ್ಟು ಏನಪ್ಪ ಏನೇನು ನ್ಯೂಟ್ರಿಷಿಯಸ್ ಫುಡ್ನ ಕೊಡಬೇಕು ಅದನ್ನು ಕೊಡ್ತಾ ಇದ್ವಿ. Coming back to the subject, ನಮ್ಮ ಸರ್ಕಾರ ಬಂದಮೇಲೆ ಬಾಣಂತಿಯರ ಸಾವು ಜಾಸ್ತಿ ಆಯಿತು, ಬಾಣಂತಿಯರ ಸಾವು ಜಾಸ್ತಿ ಆಯಿತು ಅಂತೇಳ ಒಂದು ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರು ತನಕ
ಹ್ಮ್
ತೌಸಂಡ್ಗೆ ಇಪ್ಪತ್ತ್ನಾಲ್ಕು ಜನ ಮಕ್ಕಳು ಸಾಯ್ತಾ ಇದ್ರು ಬಾಣಂತಿಯರು. ನಮ್ಮ ಸರ್ಕಾರ ಬಂದಮೇಲೆ ಅದು ಹತ್ತೊಂಬತ್ತಕ್ಕೆ ಇಳಿದಿದೆ. ಏನಕ್ಕೆ? ನಾವು ಹಲವಾರು ಯೋಜನೆಗಳನ್ನ ರೂಪಿಸಿದೀವಿ, ಅವ್ರ ಯೋಜನೆಗಳು ಮನೆಗೆ ತಲುಪ್ತಿದೆ ಇವಾಗ. ಇವ್ರಂಗೆ ಬಿ ಜೆ ಪಿ ಸರ್ಕಾರ ಅವಧಿಯಲ್ಲಿ ನಿಮಗೆ ಗೊತ್ತು, ಇದೇ ಆರೋಗ್ಯ ಇಲಾಖೆಯಲ್ಲಿ ತಿಂದು ತೇಗಿದ್ರು. ಒನ್ not eight ಆ್ಯಂಬುಲೆನ್ಸ್ದು ಮಾತಾಡಿದ್ರು ನಮ್ಮ ಸ್ನೇಹಿತರು ಬಿ ಜೆ ಪಿಯವರು. ಟೆಂಡರ್ ಕರೆದು ಒಂದು ಟೆಂಡರ್ ಫೈನಲೈಸ್ ಮಾಡಿ, ನಮ್ಮ ಸರ್ಕಾರ ಬಂದಮೇಲೆ ಟೆಂಡರ್ ಕರೆದು ಟೆಂಡರ್ ಫೈನಲೈಸ್ ಮಾಡಿ ಅವ್ರಿಗೆ ಇವಾಗ ಏನು ಸಂಬಳ ಕೊಡಬೇಕು ಎಲ್ಲ ಸಂಬಳ ಹೋಗ್ತಾ ಇದೆ. ಇವರ ಅವಧಿಯಲ್ಲಿ ಆರೋಗ್ಯ ಇಲಾಖೆ ಭ್ರಷ್ಟಾಚಾರದ ಕೂಪ ಆಗಿತ್ತು. ನಾವ್ ಹೇಳಿಲ್ಲ, ಇದೇ ಬಸವನಗೌಡ ಪಾಟೀಲ್ ಯತ್ನಾಳು, ಇದೇ ಅವರ ಪಕ್ಷದ ವಿಶ್ವನಾಥ್ ಹೇಳಿದ್ದಾರೆ. ಒಂದೊಂದು ಮಾಸ್ಕಿಗೆ ಎಷ್ಟು ಕೊಟ್ಟಿದ್ರು, ಒಂದೊಂದು ಪಿ ಪಿ ಕಿಟ್ಟಿಗೆ ಎಷ್ಟು ಕೊಟ್ಟಿದ್ರು ಅಂತ ಅವರೇ ಹೇಳಿದ್ದಾರೆ. ಅದ್ರ ಬಗ್ಗೆ ತನಿಖೆನೂ ನಡೀತಾ ಇದೆ, ಇನಿಷಿಯಲ್ ರಿಪೋರ್ಟು ಬಂದಿದೆ, ಯಾವ ಒಂದು ಎಫ್ ಐ ಆರ್ ಕೂಡ ಆಗಿದೆ. ಹಾಗಾಗಿ ಇವರು ಭ್ರಷ್ಟಾಚಾರದ ಬಗ್ಗೆ, ಇನ್ಫ್ಯಾಂಟ್ ಮಾ ಇದು ಏನಪ್ಪ ಇದು ಏನಪ್ಪ ಆತ್ಮಹತ್ಯೆಗಳ ಬಗ್ಗೆ, ಇದು ಡೆತ್ ಬಗ್ಗೆ ಮಾತಾಡುವ ನೈತಿಕತೆ ಇಲ್ಲ. ಇವರ ಇನ್ಎಫಿಷಿಯನ್ಸಿಯಿಂದ ಇವರ ಇನ್ಎಫಿಷಿಯನ್ಸಿಯಿಂದ ಕೋವಿಡ್ ಮಹಾಮಾರಿಯಲ್ಲಿ ಎಷ್ಟು ಜನ ಸತ್ತೋಗಿದ್ದಾರೆ. ಅವ್ರಿಗೆ ಹೋಗಕ್ಕೊಂದು ಏನಪ್ಪ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಮಾಡಲಿಲ್ಲ. ಲಕ್ಷಾಂತರ ಇದು ಏನಪ್ಪ ಬೀದಿ ಕಾರ್ಮಿಕರು ನಾರ್ತ್ ಇಂಡಿಯಾದಿಂದ ವಲಸೆ ಬಂದಿರೋ ಅವ್ರಿಗೆ ತಲುಪಕ್ಕೆ ಇದು ಒಂದು ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಮಾಡಿ ರಾತ್ರೋರಾತ್ರಿ ಲಾಕ್ಡೌನ್ ಹೇರ್ಬಿಟ್ರು ಅವ್ರು ಎಲ್ಲೆಲ್ಲಿದ್ದಾರೆ ಅಲ್ಲಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ಬಿಟ್ಟು ನಡೆಯೋಕ್ಕಾಗದೆ ನಿಂಜಿದ್ದ ನಿಂತ ಜಾಗದಲ್ಲಿ ಕುಸ್ತು ಬಿದ್ದೋದ್ರು. ಅದ್ರ ಬಗ್ಗೆನೂ ಮಾತಾಡಲಿ ಸ್ವಲ್ಪ. ಇದೇ ಡಿ ಕೆ ರವಿ, ಇದೇ ಇದು ಏನಪ್ಪ ಗಣಪತಿ ನಿಂತಾಗ ವಿಧಾನಸೌಧ ಗಾಂಧಿ ಸ್ಟ್ಯಾಚು ಮುಂದೆ ನಿಂತ್ಕೊಂಡ್ರೆ ಏನೋ ಸಿದ್ದರಾಮಯ್ಯನವರು ಜಾರ್ಜ್ ಅವ್ರು ಹಿಂಗೆ ನಿಂತ್ಕೊಂಡು ಮಾಡಿಸ್ಬಿಟ್ಟಿದ್ದಾರೆ, ಏನಾಯ್ತು ಕೊನೆಗೆ? ಎಲ್ಲಾದು ಅದೇ ಬರುತ್ತೆ. Coming back to the Sachin ಅವ್ರ ಕೇಸಲ್ಲಿ, ಅವರು ಸಚಿನ್ ಅವರು ಏನು ಇದು ಏನಪ್ಪ ಪ್ರಿಯಾಂಕ್ ಖರ್ಗೆ ಹೆಸರು ಬರೆದಿಲ್ಲ. ನಾವು ಸಿ ಐ ಡಿ ತನಿಖೆ ಕೊಟ್ಟಿದ್ದೀವಿ, ರಿಪೋರ್ಟ್ ಏನು ಬರುತ್ತೆ ನೋಡೋಣ. ರಾಜೀನಾಮೆ ಕೇಳುವ ನೈತಿಕತೆನೇ ಇಲ್ಲ. ಏನಪ್ಪ ಮುನಿರತ್ನ ಅವ್ರ ಮೇಲೆ ಏಡ್ಸ್ದೊಂದು ಅವರ ಗಂಭೀರವಾದ ಆರೋಪ ಇದೆ.
ಈ ಒಂದು ಸಮಸ್ಯೆಗೆ ಪರಿಹಾರ ಏನು ಅಂತ ನೀವು ಸೂಚಿಸ್ತೀರಾ?
ನೋಡಿ ಒಂದು ನೋಡಿ ಒಂದು ಫಸ್ಟು ನಾನು ಒಂದು ಹೇಳ್ಬಿಡ್ತೇನೆ.
ಸೊ ಹೇಗೆ? ಹ್ಮ್ ಹ್ಮ್
ಪ್ರತಿ ಬಾರಿನೂ ಸಹ ನಿಮ್ಮ ಮೇಲೆ ನಾವು ಆಪಾದನೆ ಮಾಡಿದಾಗ ಬಿ ಜೆ ಪಿಯವ್ರ ಮೇಲೆ ಈ ಪ್ರಕರಣ ಇಲ್ವಾ ಅಂತ ನನ್ನ ಬಿಡಿ, ಆಯಿತಾ?
ಹ್ಮ್
ಅಕಸ್ಮಾತ್ ಬಿ ಜೆ ಪಿಯವ್ರ ಮೇಲೆ ಪ್ರಕರಣ ಇದ್ದರೆ ಬಿ ಜೆ ಪಿಯವ್ರು ಜನತಾ ನ್ಯಾಯಾಲಯದಲ್ಲಿ ಏನು ಡಿಸೈಡ್ ಆಗುತ್ತೋ ಆಗುತ್ತದು, ಆಯಿತಾ? ಒಂದು. ಎರಡನೇ ವಿಚಾರ, ಕೋವಿಡ್ ಮೇಲೆ ಅಂತ ಹೇಳ್ತಾರೆ.
ಹ್ಮ್
ನೋಡಿ, ಇದು ಪ್ರಮಾಣ ಏನಿದೆ ನಿಮ್ಮ ಅದು ಹತ್ತು ವರ್ಷದ ಆಡಳಿತ ಇತ್ತು, ಯು ಪಿ ಎ ಆಡಳಿತ, ತದನಂತರದಲ್ಲಿ ಬಂದಂತಹ ಎನ್ ಡಿ ಎ ಆಡಳಿತ ಏನಿತ್ತು, ನಾನು ಆರು ಯೋಜನೆಗಳಿದೆ, ಆಯಿತಾ?
ಹ್ಮ್
ಆರು ಯೋಜನೆಗಳನ್ನು ತಂದೆ ಮಾತೃಶ್ರೀ ಯೋಜನೆಯನ್ನು ಸಹ ಸೇರಿಸ್ಕೊಂಡು ಕೇಂದ್ರ ಸರ್ಕಾರ, ಅದಕ್ಕೆ ನಿಮ್ಮ ಸೊಲ್ಯೂಷನ್ಗೂ ಇಲ್ಲೇ ಇದೆ ನೋಡಿ. ಜನನಿ ಸುರಕ್ಷಾ ಯೋಜನಾ, ಅದಾದಮೇಲೆ ಜನನಿ ಶಿಶು ಸುರಕ್ಷಾ ಕಾರ್ಯಕ್ರಮ, ಅದಾದಮೇಲೆ ಪ್ರಧಾನ ಮಂತ್ರಿ ಸುರಕ್ಷಾ ಮಾತೃತ್ವ ಅಭಿಯಾನ, ಸುರಕ್ಷಿತ ಮಾತೃತ್ವ ಆಶ್ವಾಸನ ಸುಮನ, ಲಕ್ಷ ಪ್ರತಿಯೊಂದು ಹೆರಿಗೆ ಹೊಣೆ ಮತ್ತು ಶಸ್ತ್ರಚಿಕಿತ್ಸೆ, ಅದಾದಮೇಲೆ ಅದ ಅದಾದಮೇಲೆ ನಡೀತಕ್ಕಂತಹ ಬಾಣಂತಿಯರಿಗೆ ಅಪೌಷ್ಟಿಕತೆ ಅಪೌಷ್ಟಿಕತೆನ ನಿವಾರಣೆ, ಇಷ್ಟು ಕಾರ್ಯಕ್ರಮಗಳನ್ನ ಕೇಂದ್ರ ಸರ್ಕಾರ ತಂತು.
ಹ್ಮ್
ಸೊಲ್ಯೂಷನ್ ಇಲ್ಲೇ ಇದೆ, ನಾನು ಆಗ್ಲೇ ಮಾತಾಡಿದೆ. ನಲವತ್ತು ಪರ್ಸೆಂಟ್ ಕಳೆದ ಸಾಲಿನಲ್ಲಿ ತಾವು ಉಪಯೋಗಿಸಿರ್ತಕ್ಕಂಥದ್ದು ಕೇಂದ್ರದ ಫಂಡು ರಾಜ್ಯದ ಖಜಾನೆಯಲ್ಲಿದೆ. ಆ ಈ ಬಾರಿ ಉಪಯೋಗಿಸಿರ್ತಕ್ಕಂಥದ್ದು ಹದಿನೈದು ಪರ್ಸೆಂಟ್ ಹದಿನೈದೇ ಪರ್ಸೆಂಟ್. ನೀವು ಮಾಡಬೇಕಾಗಿರ್ತಕ್ಕಂಥದ್ದು ಇಷ್ಟೇ, ವೆರಿ ಸಿಂಪಲ್. ಬಾಣಂತಿಯರ ಸಾವಿಗೆ ಸೊಲ್ಯೂಷನ್ ಇದೆ, ವೆರಿ ವೆರಿ ಸಿಂಪಲ್. ರಾ ಕೇಂದ್ರ ಸರ್ಕಾರ ಯಾವ ರೀತಿ ಯೋಜನೆಯನ್ನು ಮಾಡಿದೆ, ಬಿ ಜೆ ಪಿಯ ರಾಷ್ಟ್ರೀಯ ಅಂದರೆ ರಾಷ್ಟ್ರೀಯ ರಾಷ್ಟ್ರದಲ್ಲಿರ್ತಕ್ಕಂಥ ಸರ್ಕಾರ ಏನು ಯೋಜನೆ ಮಾಡಿದೆ, ಹದಿನಾಲ್ಕು ಪಾಯಿಂಟ್ ಪ್ರೋಗ್ರಾಮು, ಅದರಲ್ಲಿ ಆರು ಯೋಜನೆಗಳು. ಆರು ಯೋಜನೆಗಳನ್ನು ನೀವು ನಿಯತ್ತಾಗಿ ಯಾವುದೇ ರೀತಿ ಭ್ರಷ್ಟಾಚಾರ ಇಲ್ಲದೆ ನೀವು ಲಾಗು ಮಾಡಿಬಿಟ್ರೆ ಇನ್ ಮೆಟರ್ನಲ್ ಮಾರ್ಟಿಲಿಟಿ ಡೆತ್ ಏನಿದೆ ಮತ್ತು ಇನ್ಫೆಂಟ್ ಮಾರ್ಟಿಲಿಟಿ ಡೆತ್ ಏನಿದೆ ಅದು ಎರಡೂ ಸಹ ಕಡಿಮೆ ಆಗ್ತದೆ. ಇದು ನಮ್ಮ ರಾ ಕೇಂದ್ರದಲ್ಲಿ narendra modi ಸರ್ಕಾರ ಎರಡು ಸಾವಿರದ ಹದಿನಾಲ್ಕಿಂದ ಬಂದ ಮೇಲಿಂದ ನಾವು ಮಾಡ್ಕೊಂಡು ಬಂದಿದ್ರಿಂದ ಏನಾಯಿತು ಅಂತಂದರೆ ಈಗ ಅದು ಕಡಿಮೆ ಆಗ್ತಾ ಇತ್ತು. ಆದರೆ ಇಲ್ಲಿ ಗಮನಾರ್ಹವಾದಂಥ ವಿಚಾರ ನೋಡಿ ಏನು ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಬರುತ್ತೆ. ಆವತ್ತು ಇನ್ಫೆಂಟ್ ಮಾರ್ಟಾಲಿಟಿ ರೇಟು ಮತ್ತು ಮೆಟರ್ನಲ್ ಮಾರ್ಟಾಲಿಟಿ ರೇಟ್ ಏನಿತ್ತು, ದಕ್ಷಿಣ ಭಾರತದ ಐದು ರಾಜ್ಯಗಳು ತೆಲಂಗಾಣ, ಆಂಧ್ರ ಪ್ರದೇಶ, ತಮಿಳುನಾಡು, ಕೇರಳ ಮತ್ತು ಕರ್ನಾಟಕಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಕರ್ನಾಟಕ ಲೋಯೆಸ್ಟ್ ಇತ್ತು. ಇವತ್ತೇನಾಗಿದೆ, ಹೈಯೆಸ್ಟ್ ಆಗಿಬಿಟ್ಟಿದೆ. ಯಾಕೆ ಕಾರಣ? ಯಾವ ಕಾರಣ ಅಂತಂದರೆ ಈ ಸರ್ಕಾರದಲ್ಲಿ ಇರ್ತಕ್ಕಂಥ ಆರೋಗ್ಯ ಸಚಿವರು ಇನ್ಎಫಿಷಿಯನ್ಸಿ ಮತ್ತು ಮಹಿಳಾ ಮತ್ತು ಕಲ್ಯಾ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವ ಯಾರಿದ್ದಾರೆ ಅವರ ಇನ್ಎಫಿಷಿಯನ್ಸಿ ಮತ್ತು ಇವರನ್ನ ಗೈಡ್ ಮಾಡೋದ್ರಲ್ಲಿ ಸಿದ್ದರಾಮಯ್ಯನವರು ಇನ್ಎಫಿಷಿಯನ್ಸಿ ಕಾಣ್ತಾ ಇರೋದ್ರಿಂದ ಈ ಇನ್ಫೆಂಟ್ ಮಾರ್ಟಾಲಿಟಿ ರೇಟ್ ಅಂದರೆ ಶಿಶು ನವಜಾತ ಶಿಶುಗಳು ಮತ್ತು ಬಾಣಂತಿಯರ ಸಾವಿಗೆ ನೇರವಾದಂಥ ಹೊಣೆ ನೇರವಾದಂಥ ಹೊಣೆ ಇವತ್ತು ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವು ಮತ್ತು ಮಹಿಳಾ ಮತ್ತು ಕಲ್ಯಾಣ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಇವರ ನೇತೃತ್ವವನ್ನು ವಹಿಸ್ಕೊಂಡಿರ್ತಕ್ಕಂಥ ಸಿದ್ದರಾಮಯ್ಯನವರು.
ಎಸ್, ಓಕೆ
ಯಾಕೆ ಅಂತಂದ್ರೆ ಆರು ಪ್ರೋಗ್ರಾಮ್ನಲ್ಲಿ ಆರು ಪ್ರೋಗ್ರಾಮ್ನಲ್ಲಿ ನಾನು ವಿತ್ ಸ್ಟ್ಯಾಟಿಸ್ಟಿಕ್ಸ್ ಹೇಳ್ತೀನಿ ಬೇಕಂದ್ರೆ, ಆಯ್ತಾ, ಎಲ್ಲ ಪ್ರೋಗ್ರಾಮ್ಸ್ನಲ್ಲೂ ಸಹ ರೀಚ್ ಆಗೋದು ಏನಿದೆ, ಇವಾಗ ಪಾಪ ಮಾತೃಶ್ರೀ ಅವ್ರಿಗೆ ಪೌಷ್ಟಿಕಾಂಶತೆ ಕೊಡೋದು ಕೊಡೋದು ನಾವೇ ನಮ್ಮ ನಮ್ಮ ಸರ್ಕಾರ ಇದ್ದಾಗ ಏನು ಮಾಡಿದ್ವಿ ಅಂತಂದ್ರೆ ಅವ್ರಿಗೆ ಮನೆಗಳು ಕೊಡ್ತಕ್ಕಿದ್ವಿ.
ಸರ್, ಈಗ ನಂದನ್ ಅವರೇ,
ಅದಾದ್ಮೇಲೆ ಏನಾಯಿತು ಅಂದರೆ ಇವ್ರ ಸರ್ಕಾರ ಬಂದ ಮೇಲೆ ಏನಾಯಿತು ಅಂದರೆ ಅವ್ರು ಇಲ್ಲಿಗೆ ಬರಬೇಕು ಅಂದರು. ಮತ್ತೆ ಏನು ಮಾಡಿದ್ರು ಅಂದರೆ ಇಲ್ಲ ಇಲ್ಲ ಅವ್ರ ಮನೆ ಕಳಿಸ್ತೀವಿ ಅಂದ್ರೆ ಇಲ್ಲ. ಇವತ್ತೇನಾಗಿದೆ ಅಂದರೆ ಆಶಾ ಕಾರ್ಯಕರ್ತರಿರ್ತಕ್ಕಂಥ ಅಂಗನವಾಡಿಗೆ ಅವ್ರು ಬಂದು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಇದು ಏನ್ರಿ ಇದು ಗೋಳಿದು ಅಂದರೆ ಬಾಣಂತಿಯರನ್ನು ನೀವು ಅಷ್ಟೊಂದು ಅವಮಾನಿಸೋದಾದ್ರೆ ಯಾಕ್ರಿ ಬರ್ತಾರೆ? ನೋಡಿ, ಒಂದೇ ಒಂದು ಅರ್ಥ ಮಾಡ್ಕೊಬೇಕು. ನೀವು ನೀರಾವರಿ ಬಗ್ಗೆ ದೊಡ್ಡದಾಗಿ ಮಾತಾಡಿದ್ರಿ ಆಗಲೇ, ಆಯಿತಾ. ನೀರಾವರಿಗೆ ನಾನು ಒಂದೇ ಒಂದು ನನ್ನ ನನ್ನ ಹತ್ರ ಒಬ್ಬ ಕೆಲಸ ಮಾಡ್ತಿದ್ದಂತಹ ವ್ಯಕ್ತಿ ಹತ್ತು ವರ್ಷಗಳ ಹಿಂದೆ ಮಸ್ಕಿನಲ್ಲಿ ಆತ ಒಂದು ಸಣ್ಣ ಎರಡು ಎಕರೆ ಭೂಮಿ ಇದ್ದ, ಅಲ್ಲಿ ನೀರಾವರಿ ಇರಲಿಲ್ಲ ಅಂತ ಹೇಳಿ ಬಂದು ನನ್ನ ಹತ್ರ ಕೆಲಸ ಮಾಡ್ತಿದ್ದ. ಅದಾದಮೇಲೆ ಏನಾಯಿತು ಅಂತಂದರೆ ಕಳೆದ ಐದು ವರ್ಷಗಳಿಂದ ಅವ್ನು ಬರ್ತಿಲ್ಲ, ಯಾಕಂದರೆ ಅವನು ಊರಿಗೆ ಹೊಟ್ಟೋಗಿದ್ದಾನೆ. ನಾನು ಮೊನ್ನೆ ಭಾನುವಾರ ಲಾಸ್ಟ್ ಭಾನುವಾರ ಮಾತಾಡಿದೆ ಆತನ. ಆತ ಏನು ಹೇಳ್ತಿದ್ದಾನೆ ಅಂತಂದರೆ, ಅಣ್ಣ ದೇವೇಗೌಡರು ಸಾಹೇಬರು ಮತ್ತು ಯಡಿಯೂರಪ್ಪಾಜಿ ನಮಗೆ ಎಲ್ಲ ನೀರಾವರಿ ಮಾಡಿಕೊಟ್ಟಿದ್ರಿಂದ ನೀರಾವರಿ ಬಂದಿದ್ದೆ, ನಾನು ಎರಡು ಎಕರೆನಲ್ಲಿ ಆರಾಮಾಗಿ ಬೆಳೆ ಬೆಳ್ಕೊಂಡು ತಿಂತಾ ಇದ್ದೀನಿ. ಇವತ್ತು ಒಂದು ಕಾರ್ ಇಟ್ಕೊಂಡಿದ್ದೀನಿ ಅಣ್ಣ, ಎರಡು ಸೆಕೆಂಡ್ ಹ್ಯಾಂಡ್ ಕಾರ್ ಇಟ್ಕೊಂಡಿದ್ದೀನಿ, ಇಷ್ಟರ ಮಟ್ಟಕ್ಕೆ ನೀರ ನೋಡಿ.
ಓಕೆ
ಈ ರೀತಿ ಕೆಲಸಗಳನ್ನ ಮಾಡಬೇಕು. ಇದನ್ನ ನೀವೇನ್ ಮಾಡ್ತಿದ್ದೀರಾ ಅಂತಂದ್ರೆ ಎರಡು ಸಾವಿರ ರೂಪಾಯಿ. ಹೌದಪ್ಪ, ಎರಡು ಸಾವಿರ ರೂಪಾಯಿ ಕೊಡ್ತೀರಾ, ನೀವೇನ್ ಭಿಕ್ಷೆ ಕೊಡ್ಬೇಕಾಗಿಲ್ಲ ರಾಜ್ಯ ಸರ್ಕಾರ.
ಓಕೆ ಈಗ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಅಶೋಕ್ ಗೌಡ್ರೆ ಬಹಳ ರೆಲೆವೆಂಟ್ ವಿಚಾರ ನೀವು ಪ್ರಸ್ತಾಪ ಮಾಡಿದ್ದೀರಾ. ಕೇಂದ್ರ ಮತ್ತೆ ರಾಜ್ಯ ಸರ್ಕಾರದ ಒಂದು ಸಂಬಂಧ ಬಹಳ ಚೆನ್ನಾಗಿರ್ಬೇಕಾಗತ್ತೆ. ಒಂದು ರೀತಿ ಸರಪಳಿ ಇದ್ದಂಗೆ, ಎಲ್ಲಿ ಕೊಂಡಿ ಕಳ್ಸಿದ್ರೆ ಇಡೀ ವ್ಯವಸ್ಥೆನೇ ಡಿರೇಲ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಕೇಂದ್ರದ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡ್ತಾ ಇಲ್ಲ, ಅದರಲ್ಲೂ ಪ್ರಮುಖವಾಗಿ ಗರ್ಭಿಣಿಯರು, ಬಾಣಂತಿಯರಿಗಿರುವಂಥ ಯೋಜನೆಗಳನ್ನು ಅಂತ ಗೌಡರು ಬಹಳ ವಿಶೇಷವಾಗಿ ಪ್ರಸ್ತಾಪ ಮಾಡಿದ್ದಾರೆ.
ಅವರು ಒಂದು ಒಳ್ಳೆ ಪಾಯಿಂಟ್ ಎತ್ತಿದ್ರು. ನ್ಯಾಷನಲ್ ಹೆಲ್ತ್ ಮಿಷನ್ ಅಂತ ಒಂದು ಯೋಜನೆ ಇದೆ. ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟ್ಗಳಿಗೆ ಫಂಡ್ ಮಾಡುತ್ತೆ. ಆ ಫಂಡಿನ ಹಣವೂ ಕೂಡ ನಮಗೆ ಕಟ್ ಮಾಡಿದ್ದಾರೆ.
ಹ್ಮ್
ಆ ಫಂಡಿನ ಹಣವೂ ಕೂಡ ಫಿಫ್ಟಿ ಪರ್ಸೆಂಟ್ ಕಟ್ ಮಾಡಿದ್ದಾರೆ. ಹೆಂಗೆ ನಬಾರ್ಡ್ದು ಲೇಟೆಸ್ಟಾಗಿ ಕಟ್ ಮಾಡಿದ್ರು, ಐದು ಸಾವಿರ ಕೋಟಿಯಿಂದ ಎರಡೂವರೆ ಸಾವಿರ ಕೋಟಿಗೆ ಕಟ್ ಮಾಡಿದ್ರು, fifty per fifty to sixty percent, ಅದ್ರೂ ಕೂಡ ಅದನ್ನು ಕೂಡ ಕಟ್ ಮಾಡಿದ್ದಾರೆ, ಅದ್ರದ್ದು ಕೂಡ ಕಟ್ ಮಾಡಿದ್ದಾರೆ.
ಇನ್ನೊಂದು ಎರಡನೇ ವಿಷಯ ಹೇಳಿದ್ರು ಇರಿಗೇಷನ್ದು. ಒಂದು ಭದ್ರಾ ಮೇಲ್ದಂಡೆ ಯೋಜನೆ ಅಂತ ಮಾಡಬೇಕು ಅಂತ ನಾವು ಕಳೆದ ಎರಡು ದಶಕದಿಂದ ಹೋರಾಟ ನಡೀತಾ ಇದೆ. ರೈತರಿಗೆ ಬೇಕಾಗಿರುವುದು ನೀರಾವರಿ. ನೀರಾವರಿ ಇದ್ದರೆ ಅವನು ಮಖದಲ್ಲಿ ಹಸನಾಗಿರ್ತಾರೆ, ಆತ್ಮಹತ್ಯೆಗಳು ನಿಲ್ಲು ನಿಂತೋಗುತ್ತೆ. ಐದೂವರೆ ಸಾವಿರ ಕೋಟಿ ಇವರದೇ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವರು ಅಪ್ರೂವ್ ಮಾಡಿದ್ರು. ಐದೂವರೆ ಸಾವಿರ ಕೋಟಿ ಭದ್ರಾ ಮೇಲ್ದಂಡೆ ಯೋಜನೆ, ಇದು ಚಿಕ್ಕಮಗಳೂರು, ದಾವಣಗೆರೆ, ಚಿತ್ರದುರ್ಗ ಮತ್ತು ತುಮಕೂರು ಜಿಲ್ಲೆಗಳಿಗೆ ನೀರಾವರಿ ಯೋಜನೆಗೆ. ಆ ಯೋಜನೆಯ ಹಣವನ್ನು ಇಲ್ಲಿವರೆಗೂ ಕೂಡ ರಿಲೀಸ್ ಮಾಡಿಲ್ಲ, ಐದೂವರೆ ಸಾವಿರ ಕೋಟಿ. ಅದ್ರ ಬಗ್ಗೆನೂ ಮಾತಾಡಲಿ, ಅದ್ರ ಬಗ್ಗೆನೂ ಮಾತಾಡಬೇಕು ಅವರು. ಆಮೇಲಿಂದ ನೀರಾವರಿ ಯೋಜನೆ ನಾವು ಮಾಡಿಬಿಟ್ಟಿದ್ದೀವಿ ಅಂತ ಹೇಳ್ತಾರಲ್ಲ, ನಾವು ಕಳೆದ ಸರ್ಕಾರದಲ್ಲಿ ಪ್ರತಿ ವರ್ಷನೂ ಕೂಡ ಫಿಫ್ಟೀನ್ ತೌಸಂಡ್ ಕ್ರೋರ್ಸ್, ಹದಿನೈದು ಸಾವಿರ ಕೋಟಿ ನೀರಾವರಿ ಯೋಜನೆಗೆ ಇಟ್ಟಿದ್ವಿ. ಅದು ಕ್ಲಾಸಿಕ್ ಎಕ್ಸಾಂಪಲ್ಲು ಎತ್ತಿನ ಹೊಳೆ ಫೇಸ್ ಒನ್ ಇವತ್ತು ನಮ್ಮ ಏನಪ್ಪ ಹಾಸನ, ಚಿಕ್ಕಮಗಳೂರು ಭಾಗದ ರೈತರಿಗೆ ನೀರು ಬಂದಿದೆ. ಸೆಕೆಂಡು, ಇವತ್ತು ನಾವು ಇದು ಬೆಂಗಳೂರಿಂದ ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ನಿಮಗೆ ಗೊತ್ತು ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಹೆಂಗಿತ್ತು ಆ ಭಾಗದಲ್ಲಿ ಅಂತ. ಕನಸಿನ ಯೋಜನೆ ರಮೇಶ್ ಕುಮಾರ್ ಅವರು ಮತ್ತು ನಮ್ಮ ಕೃಷ್ಣ ಬೈರೇಗೌಡರು ನೇತೃತ್ವದಲ್ಲಿ ಆ ಭಾಗದ ರೈತರ ಆತ್ಮಹತ್ಯೆ ತಡಿಬೇಕು ಅಂತ, ಆ ಭಾಗದ ಕೋಲಾರ, ಚಿಕ್ಕಬಳ್ಳಾಪುರ ರೈತರ ಆತ್ಮಹತ್ಯೆ ತಡಿಬೇಕು ಅಂತ ನಮ್ಮ ರಮೇಶ್ ಕುಮಾರ್, ಕೃಷ್ಣ ಬೈರೇಗೌಡರು ಬೆಂಗಳೂರಿಂದ ಟ್ರೀ ಟ್ರೀಟ್ ಟ್ರೀಟ್ ಮಾಡಿರೋ ವಾಟರ್ನ ಚಿಕ್ಕಬಳ್ಳಾಪುರ, ಕೋಲಾರ ಭಾಗದ ಕೆರೆಗಳಿಗೆ ತುಂಬಿಸಿ ಆತ್ಮಹತ್ಯೆ ತಡಿಲಿಕ್ಕೆ ಒಂದು ದೂರದೃಷ್ಟಿ ಇರುವ ಯೋಜನೆ ಕೆ ಸಿ ವ್ಯಾಲಿ ಯೋಜನೆ ಜಾರಿ ಮಾಡಿ ಇವತ್ತು ಎಷ್ಟೊಂದು ರೈತರ ಮಖದಲ್ಲಿ ಮಂದಹಾಸ ಮೂಡಿಸಿರೋದು ಅದು ನಮ್ಮ ಒಂದು ಪಾಲಿಸಿ ಮಾತಾಡುತ್ತೆ. ಆ ಯೋಜನೆಗೆ ಯು ಎನ್ ಅವ್ರು ಬಂದ್ಬಿಟ್ಟು ಅಪ್ರಿಷಿಯೇಟ್ ಮಾಡಿದ್ದಾರೆ. ಅಲ್ಲಿ ಬೆಳೆದಿರೋ ಒಂದು ಎಳ್ನೀರನ್ನ ಕುಡಿದ್ಬಿಟ್ಟು ಒಂದು ಫೋಟೋ ಹಂಚ್ಕೊಂಡಿದ್ದಾರೆ ಯು ಎನ್ ಹೆಡ್. ಅದು ನಮ್ಮ ಪಾಲಿಸಿಯ ಒಂದು ಒಂದು ನಮ್ಮ ನಾವು ಮಾಡಿರೋ ಕೆಲಸ ಒಂದು ತೋರಿಸುತ್ತೆ.
ಓಕೆ
ಆ ಥರ ಒಂದು ಯೋಜನೆ ಯಾವ್ದಾರ ಮಾಡಿದ್ರೆ ತೋರಿಸ್ಬೇಕು ಬಿ ಜೆ ಪಿಯವರು. ಪರೇಶ್ ಮೇಸ್ತಾ ಅಂತ ಒಂದು ಡೆತ್ ಆಯಿತು ಎಲ್ಲಿ ಉತ್ತರ ಕನ್ನಡದಲ್ಲಿ, ಯಾರೋ ಬಂದ್ಬಿಟ್ಟು ಏನೋ ಮಾಡ್ಬಿಟ್ಟು ಅವ್ರನ್ನ ಸುಟ್ಬಿಟ್ರು ಅಂತ. ಆ ಕೇಸ್ನು ಕೂಡ ನಾವು ಸಿ ಬಿ ಐ ಕೊಟ್ವಿ, ಆ ಕೇಸ್ನು ಸಿ ಬಿ ಐ ಕೊಟ್ವಿ. ಕೊನೆಗೆ ಸಿ ಬಿ ಐ ಏನು ಹೇಳ್ತು, ಅವ್ರ ಪರ್ಸ್ನಲ್ ಮನೆ ವಿಚಾರಕ್ಕೇನೋ ಇದು ಆಗಿರೋದು ವಿಚಾರ. ಇವರು ಹೆಣದ ಇಟ್ಕೊಂಡು ರಾಜಕೀಯ ಮಾಡೋದು ನಿಲ್ಲಿಸ್ಬೇಕು.
ಸರ್, ಈಗ ಒಂದು ಒಂದು ಒಂದೊಂದು ಇಬ್ಬರಿಗೂ ಒಂದು ವಿಚಾರ ಹೇಳುವಂಥದ್ದು, ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಮೂರು ಅವಧಿಯಲ್ಲಿ ಡಾಕ್ಟರ್ ವೀರೇಶ್ ಸಮಿತಿ ಬಹಳ ಅದ್ಭುತವಾದ ಒಂದು ರಿಪೋರ್ಟ್ ಕೊಡ್ತು ರೈತರ ಆತ್ಮಹತ್ಯೆ ತಡೆಗಟ್ಟೋ ನಿಟ್ಟಿನಲ್ಲಿ. ಅಲ್ಲಿ ಒಂದು ಅಂಶ ಅವರು ಹೇಳಿದ್ರು, ರೈತರ ಆತ್ಮಹತ್ಯೆಗೂ ಇದು ಒಂದು ಕಾರಣ ಅಂತ, ಅಂದ್ರೆ ರೈತರ ಒಂದು ಕುಡಿತದ ಚಟನೂ ಕೂಡ ಒಂದು ಕಾರಣ ಅನ್ನುವಂಥದ್ದು. ಅದು ಬಹಳ ದೊಡ್ಡ ವಿವಾದ ಆಯಿತು, ರೈತ ಸಮೂಹಕ್ಕೆ ಅದು ಮಾಡಿದ್ದ ಅವಮಾನ ಅಂತ ಅಂದ್ಬಿಟ್ಟು ಆಗ ಹೋರಾಟನೂ ಕೂಡ ನಡೀತು. ಆದರೆ ಆ ವರದಿಯಲ್ಲಿ ಸಾಕಷ್ಟು ಅಂದರೆ ಆತ್ಮಹತ್ಯೆಯನ್ನು ತಡೆಗಟ್ಟೋದಕ್ಕೆ ಏನೇನು ಮಾಡಬೇಕು ಹೇಗೆ ಅಂತ, ಅಂದರೆ ಒಂದು ರಚನಾತ್ಮಕವಾದ ಒಂದು ಕೊಡುಕೊಳ್ಳುವಿಕೆ ಇದ್ದಾಗ ಮಾತ್ರ ಇಂತಹ ಸಮಸ್ಯೆಗೆ ಒಂದು ಪರಿಹಾರ ಕಂಡುಕೊಳ್ಬಹುದು ಅಂತ. ಗೌಡ್ರೆ,
ಈ ರಾಜ್ಯದಲ್ಲಿ ಇವ್ರ ಇನ್ಎಫಿಷಿಯನ್ಸ್ನ ಬದಿಗೊತ್ಕೊಳ್ಳೋಕ್ಕೆ ಪರೇಶ್ ಮಿಶ್ರಾ ಆಮೇಲೆ ಅವ್ರದ್ದು ಇವ್ರದ್ದೆಲ್ಲ ತರ್ತಾರೆ. ಫಸ್ಟ್ ಅದು ಬಿಡಿ, ಸರ್ಕಾರ ನಡೆಸ್ತಿರ್ತಕ್ಕಂಥದ್ದು ನೀವು.
ಅರವತ್ತು ತಿಂಗಳಿಗೆ ಮ್ಯಾಂಡೇಟ್ ಕೊಟ್ಟಿದ್ದಾರೆ. ಈಗ ಹತ್ತೊಂಬತ್ತು ತಿಂಗಳು ಕಂಪ್ಲೀಟ್ ಆಗಿದೆ, ಇಪ್ಪತ್ತು ತಿಂಗಳಲ್ಲಿ ಇದ್ದೀರಾ. ಇವತ್ತು ನೀವು ಉತ್ತರ ಕೊಡಬೇಕಾಗಿರೋದು ಕರ್ನಾಟಕದ ರಾಜ್ಯದ ರೈತರಿಗೆ ಮತ್ತು ಕರ್ನಾಟಕದ ರಾಜ್ಯದಲ್ಲಿ ಅಧಿಕಾರಿಗಳಿಗೆ, ಕರ್ನಾಟಕ ರಾಜ್ಯದಲ್ಲಿ ಸ್ತ್ರೀಯರಿಗೆ ಮತ್ತು ಗರ್ಭಿಣಿಯರಿಗೆ ಮತ್ತು ನವಜಾತ ಶಿಶುಗಳಿಗೆ ಉತ್ತರ ಕೊಡಬೇಕು. ಅದ್ರ ಬಗ್ಗೆ ಉತ್ತರ ಕೊಡಿ. ನಾವು ನಮ್ಮ ಸರ್ಕಾರ ಇದ್ದಾಗ ಕೋವಿಡ್ ಬಂದಿತ್ತು. ಕೋವಿಡ್ ಬಂದಿದ್ರಿಂದ ಯಾವ ರೀತಿ ಮಾಸ್ಕ್ ಆಗಿತ್ತು, ಅದೇ ಟೈಮಲ್ಲಿ ನಿಮ್ಮ ಸರ್ಕಾರ ರಾಜಸ್ಥಾನದಲ್ಲಿತ್ತು, ಆ ಸ್ಟಾಟಿಸ್ಟಿಕ್ಸ್ ನಮ್ಮ ಹತ್ರ ಇದೆ. ನೀವು ಯಾವುದಕ್ಕೆ ಪರ್ಚೇಸ್ ಮಾಡಿದ್ರೆ ನಮ್ಮ ಹತ್ರ, ನಾವು ಯಾವುದಕ್ಕೆ ಪರ್ಚೇಸ್ ಮಾಡಿದ್ದು ಅಂತ ಅದಕ್ಕೆಲ್ಲ ಹೋಗಲ್ಲ ನಾನು.
ಸರಿ, ಈಗ ಏನು ಪರಿಹಾರ ಪರಿಹಾರ ಏನು ಸೂಚಿಸ್ತೀರಾ ಸರ್?
ಅದಕ್ಕೆಲ್ಲ ಅದಕ್ಕೆಲ್ಲ ನಾನು ಹೋಗ್ತಾ ಇಲ್ಲ.
ಈಗ ನಾವು ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬರ್ತಾ ಇದ್ದೇವೆ, ಪರಿಹಾರ ಅಂತಾರೆ ಏನು ಅಂತ ಹ್ಮ್ ಹೇಳಿದ್ದೀರಾ?
ಅದಕ್ಕೆಲ್ಲ ಅಲ್ಲಲ್ಲ, ಬಂದೆ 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 ನೋಡಿ, ನಾನು ಆಗ್ಲೇ ಪರಿಹಾರ ಹೇಳಿದ್ದೀನಿ.
ಓಕೆ.
ಆರು ಪ್ರೋಗ್ರಾಮ್ಸ್ ಏನಿದೆ, ಆರು ಪ್ರೋಗ್ರಾಮ್ಸ್ನಲ್ಲೂ ಸಹ ಅನೇಕ ಪ್ರೋಗ್ರಾಮ್ಸು ಡಿ ಬಿ ಟಿನಲ್ಲಿ ಬರ್ತದೆ.
ಹ್ಮ್ ರೈಟ್,
ಡಿ ಬಿ ಟಿ ಅಂದರೆ direct benefit to benefic beneficiary transfer ಅಂತೇಳಿ. ಅವ್ರನ್ನ ನೀವು ಐಡೆಂಟಿಫೈ ಮಾಡಿ. ರಾಜ್ಯ ಸರ್ಕಾರದ ಆರೋಗ್ಯ ಇಲಾಖೆಯ ವ್ಯವಸ್ಥೆ ಏನು ಅಂತಂದರೆ, ನೀವು ಕೇಂದ್ರದಿಂದ ಬರ್ತಕ್ಕಂತಹ ಅಮೌಂಟ್ ಏನಿದೆ, ಡಿ ಬಿ ಟಿ ಮೂಲಕ ಇರ್ಬೋದು ಅಥವಾ ರಾಜ್ಯ ಸರ್ಕಾರಕ್ಕೆ ಬರ್ತಕ್ಕಂತಹ ಅಮೌಂಟ್ ಇರ್ಬೋದು, ಎರಡರಲ್ಲೂ ಸಹ ನೀವು ಎಫಿಷಿಯೆಂಟಾಗಿ ಉಪಯೋಗಿಸ್ಬೇಕು ಅಂತಂದರೆ ಸ್ಟ್ಯಾಟಿಸ್ಟಿಕ್ಸ್ ಕೊಡಿ. ಮತ್ತು ಅವರ ಯಾರು ಬೆನಿಫಿಷರಿ ಇರ್ತಾರೆ, ಅವ್ರು ಇರ್ರೆಸ್ಪೆಕ್ಟಿವ್ ಆಫ್ ಕಾಂಗ್ರೆಸ್ ಕಾರ್ಯಕರ್ತರು ಅಥವಾ ಬಿ ಜೆ ಪಿ ಕಾರ್ಯಕರ್ತರು, ಅವ್ರನ್ನೆಲ್ಲ ಬೆನಿಫಿಷರೀಸ್ನ ಲಿಸ್ಟ್ ಮಾಡಿ ಕಳಿಸಿ. D B T ಅಲ್ಲ ಇಲ್ಲ ಒಂದು ನಿಮಿಷ ಮುಗಿಸ್ಬಿಡ್ತೀನಿ.
okay, all right. ಈಗ ಓಕೆ, ಹ್ಮ್
ಡಿ ಬಿ ಟಿ ಆಗ್ತದೆ. ಇವತ್ತು ಐದು ಸಾವಿರದ ಮುನ್ನೂರು ಕೋಟಿ ಭದ್ರಾ ಮೇಲ್ದಂಡೆ ಯೋಜನೆಗೆ ನಿಗದಿಪಡಿಸ್ತಕ್ಕಂತಹ ಅಮೌಂಟ್ ಏನಿತ್ತು, ನೀವು ಇವತ್ತಿಗೂ ಸಹ ಎಲ್ ಒನ್ ಮತ್ತು ಎಲ್ ಕ್ಯೂನ ಕೊಟ್ಟದೇ ಇರೋದ್ರಿಂದ ಇವತ್ತಿಗೂ ಸಹ ಹಣ ಸಂದಾಯ ಆಗಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಫಾರ್ಮ್ಯಾಟ್ ಅದು ಯಾರು ಮಾಡೋಕ್ಕಾಗಲ್ಲ. ನೀವು ಎಲ್ ಒನ್ ಇವತ್ತು ಕೊಟ್ಟಿಲ್ಲ, ಎಲ್ ಕ್ಯೂ ಇವತ್ತು ಕೊಟ್ಟಿಲ್ಲ ಅಂತಂದ್ರೆ ಅರ್ಥ ಇನ್ ಇನ್ನೆಷ್ಟು ಇನ್ಎಫಿಷಿಯನ್ಸಿನಲ್ಲಿ ಸರ್ಕಾರ ನಡೀತಾ ಇದೆ ಅಂತಕ್ಕಂತಹ ವಿಚಾರ.
ಓಕೆ, ಈಗ ನಂದನ್ ಅವರೇ, ಈ ಕೊನೆಯದಾಗಿ ಕೊನೆಯ ಮಾತು ಏನ್ ಹೇಳ್ತೀರಾ?
ನೋಡಿ, ರೈತರಿಗೆ ಶಾಶ್ವತವಾಗಿ ಯೋಜನೆಗಳನ್ನ ರೂಪಿಸಬೇಕು, ಆತ್ಮಹತ್ಯೆ ತಡಿಬೇಕು.
ಹ್ಮ್
ಅದರ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೆಲಸ ಮಾಡ್ತಿದೆ. ನಮ್ಮ ನಾನು ಹೇಳ್ದಂಗೆ ಕ್ಲಾಸಿಕ್ ಎಕ್ಸಾಂಪಲ್ ಎತ್ತಿನ ಯೋ ಹೊಳೆ ಯೋಜನೆ ಮತ್ತು ನಮ್ಮ ಕೆ ಸಿ ವ್ಯಾಲಿ ಮತ್ತು ಇತರ ಯೋ ನೀರಾವರಿ ಯೋಜನೆಗಳು, ಆಲ್ಮಟ್ಟಿ ಡ್ಯಾಮು ಎಲ್ಲ ಯಾರು ಕಟ್ಟಿಸಿದ್ದು? ನಮ್ಮ ಕಾಂಗ್ರೆಸ್ ಸರ್ಕಾರ. Coming back to the subject, ಇವಾಗ ಮೇಕೆದಾಟು ಯೋಜನೆಗೆ ಅಪ್ರೂವಲ್ ಇನ್ನೂ ಕೊಡಿಸಿಲ್ಲ ಇನ್ನೂ ಕೊಡಿಸಿಲ್ಲ. ಆ ಯೋಜನೆ ಜಾರಿ ಆದರೆ ನಮ್ಮ ಮಂಡ್ಯ, ಹಾಸನ, ಬೆಂಗಳೂರು ರೂರಲ್ ಭಾಗದ ರೈತರಿಗೆ ಶಾಶ್ವತವಾಗಿ ಅವರ ನೀರಾವರಿ ಸಮಸ್ಯೆಗಳು ಬಗೆಹರಿಯುತ್ತೆ. ಅದ್ರ ಬಗ್ಗೆ ಅವರು ನಿಟ್ಟಿನಲ್ಲಿ ಕ ಕೆಲಸ ಮಾಡಬೇಕು, ಅಪ್ರೂವಲ್ ಕೊಡಿಸ್ಬೇಕು. ಸೆಕೆಂಡು, ಮಹದಾಯಿ ಮಹದಾಯಿ ಅಂತ ಯೋಜನೆ ಎಷ್ಟು ವರ್ಷದಿಂದ ಕೇಂದ್ರದಲ್ಲಿ ಎರಡು ಸಾರಿ ಇದು ಮಂತ್ರಿಗಳಾಗಿದ್ದಾರೆ ಪ್ರಹ್ಲಾದ್ ಜೋಶಿ ಅವರು, ಬರೀ ಸಬೂಬ್ ಹೇಳ್ತಾರೆ.
ಓಕೆ ಓಕೆ ಈಗ ಅಶೋಕ್ ಗೌಡ್ರೆ, ನಂದನ್ ಕಶ್ಯಪ್ ಅವರೇ, ಬಹಳಷ್ಟು ವಿಷಯಗಳನ್ನ ನೀವು ಹಂಚ್ಕೊಂಡ್ರಿ.
ಅಲ್ಲ, ನಾನು ಒಂದೇ ಒಂದು ನನಗೆ ಇನ್ನೊಂದು ತರ್ಟಿ ಸೆಕೆಂಡ್ಸ್ ಟೈಮ್ ಕೊಡಿ, ತರ್ಟಿ ಸೆಕೆಂಡ್ಸ್ ಕೊಡಿ.
ಇಲ್ಲಿ ಒಂದೇನಂತಂದ್ರೆ ನಾವು ಕಾರ್ಯಕ್ರಮದ ಕೊನೆ
ಯಾಕೆ ಅಂತಂದ್ರೆ ಪಾಪ ನಮ್ಮ ಇವರು ಹೇಳ್ತಾರೆ, ನಾವು ಏನು ದೊಡ್ಡದಾಗಿ ಬಂದರು ಮೇಕೆದಾಟು ಯೋಜನೆಗೆ, ಅಲ್ಲಿಂದ ಇಲ್ಲಿವರೆಗೂ ಬಂದರು. ನಿಮ್ಮದೇ ಸ ಕೊಲಾಬರೇಷನ್ ಸರ್ಕಾರ ಇದೆಯಲ್ಲ, ಡಿ ಎಂ ಕೆ ಸರ್ಕಾರ, ಕೇಸ್ ವಿತ್ಡ್ರಾ ಮಾಡ್ಕೊಂಬಿಡಕ್ಕೆ ಹೇಳಿ, ಪರ್ಮಿಷನ್ ಆಟೋಮೆಟಿಕಲಿ ಬಂದ್ಬಿಡುತ್ತೆ.
ಓಕೆ
ಅಲ್ಲ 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 ಇವಾಗ ಅಪ್ರೂವಲ್ ಕೊಡ್ಬೇಕಾಗಿರೋದು
ಕೇಸ್ ವಿತ್ಡ್ರಾ ಮಾಡ್ಕೊಂಬಿಡಕ್ಕೆ ಹೇಳಿ,
ಸರ್, ಈಗ
ಕೇಂದ್ರ ಸರ್ಕಾರ, ಇದು ಡಿ ಎಂ ಕೆ ಸರ್ಕಾರ.
ಕೇಸ್ ವಿತ್ಡ್ರಾ ಮಾಡ್ಕೊಂಬಿಡಕ್ಕೆ ಹೇಳಿ, ಡಿ ಎಂ ಕೆ ಸರ್ಕಾರ ಕೇಸ್ ವಿತ್ಡ್ರಾ
ಡಿ ಎಂ ಕೆ
ಅಲ್ಲ,
ಮಾಡ್ಕೊಂಬಿಡಕ್ಕೆ ಹೇಳಿ, ಪರ್ಮಿಷನ್ ಆಟೋಮೆಟಿಕಲಿ ಬಂದ್ಬಿಡುತ್ತೆ,
ಸರ್ಕಾರ ನಾವು ತಮಿಳುನಾಡಿಗೆ ನಾವೇನು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ
right sir,
ಪರ್ಮಿಷನ್ ಆಟೋಮೆಟಿಕಲಿ ಬಂದ್ಬಿಡುತ್ತೆ.
ಇದು ಅಲ್ಲ ಅಲ್ಲ
okay
case withdraw ಮಾಡ್ಕೊಂಬಿಡಕ್ಕೆ ಹೇಳಿ.
ರಾಜ್ಯದಿಂದ
okay sir, ಈಗ okay
ನಿಮ್ಮ alliance partner India I dot N dot D dot ಅಲ್ಲಿ ಇದಾರಲ್ಲ ಅಲಯನ್ಸ್ ಪಾರ್ಟ್ನರ್ D M K, ಅವ್ರಿಗೆ ಹೇಳ್ಬಿಡಿ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ನೀವು ಅವ್ರಿಗೆ ನೀವು ಹೇಳಿ
ರಾಜ್ಯದಿಂದ ತೆರಿಗೆ ಕಟ್ಟೋದು ನಾವು narendra modi ಸರ್ಕಾರಕ್ಕೆ ಹೊರತು ತಮಿಳುನಾಡು ಗೌರ್ಮೆಂಟ್ಗಲ್ಲ. ಅವರು ಅಪ್ರೂವಲ್ ಕೊಡಿಸ್ಬೇಕಾಗಿರೋದು.
ಸರ್, ಈಗ ಓಕೆ, ಈಗ ಈಗ ಎಲ್ಲ ಸರ್ಕಾರದ ಜ ಸರ್ ಈಗ ಸರ್ ಈಗ ಎಲ್ಲ ಸರ್ಕಾರದ ಜವಾಬ್ದಾರಿ ಎಲ್ಲ.
ಕೇಸ್ ವಿತ್ಡ್ರಾ ಮಾಡಕ್ಕೆ, ಕೇಸ್ ವಿತ್ಡ್ರಾ ಮಾಡಕ್ಕೆ ಹೇಳಿ ಬರುತ್ತೆ. ಆಮೇಲೆ ಒಂದ್ ನಿಮಿಷ, ನೀರಾವರಿ ಯೋಜನೆಗೆ ರಾಜ್ಯ ಸರ್ಕಾರ ಎಷ್ಟು ಎಷ್ಟು ಬಜೆಟ್ ಇಪ್ಪತ್ಮೂರು ಸಾವಿರ ಕೋಟಿನಲ್ಲಿ ಇವತ್ತು ಯುಟಿಲೈಸೇಷನ್ ಎಷ್ಟಿದೆ ಗೊತ್ತಾ? ನಲವತ್ತೆರಡು ಪರ್ಸೆಂಟ್ ಯುಟಿಲೈಸೇಷನ್ ಇದೆ.
Okay, all right all right sir, all right.
ಅಂದ್ರೆ ಇನ್ನೆಷ್ಟು ಇನ್ಎಫಿಷಿಯಂಟ್ ಆಗಿ ಕೆಲಸ ಮಾಡ್ತಿದೆ ಸಿದ್ದರಾಮಯ್ಯ ಸರ್ಕಾರ.
ಈ ಕಾರ್ಯಕ್ರಮದ ಕೊನೆ ಹಂತಕ್ಕೆ ಬಂದಿದ್ದೇವೆ. ಎಲ್ಲ ಸರ್ಕಾರದ ಜವಾಬ್ದಾರಿ ಇರುತ್ತೆ, ಎಲ್ಲ ಜನಪ್ರತಿನಿಧಿಗಳ ಜವಾಬ್ದಾರಿನೂ ಕೂಡ ಬಹಳ ಮುಖ್ಯ ಆಗುತ್ತೆ. ನೀವು ಕಾರ್ಯಕ್ರಮಕ್ಕೆ ಬಂದು ಬಹಳಷ್ಟು ವಿಚಾರಗಳನ್ನು ಬೆಳಕು ಚೆಲ್ಲಿದ್ದಕ್ಕೆ ನಮ್ಮ ವೀಕ್ಷಕರ ಪರವಾಗಿ, ನಮ್ಮ chandana vahini ಪರವಾಗಿ, chandana ವಾಹಿನಿಯ ಸುದ್ದಿ ವಿಭಾಗದ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು. ವೀಕ್ಷಕರೇ, ಇದು ಚರ್ಚಾ ಸಮಯ. ಪ್ರಚಲಿತ ವಿದ್ಯಮಾನಗಳ ಬಗ್ಗೆ ಬೆಳಕು ಚೆಲ್ಲುವಂತಹ ಚರ್ಚಾ ಸಮಯದ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ವಂದನೆಗಳು.
ಎಲ್ಲಿಂದ ಬರುತ್ತದೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ?
ಇದರ ಹೈಟ್ ಎಷ್ಟು ಅನ್ನೋದನ್ನ ನೀವು ಕ್ಯಾಲ್ಕುಲೇಟ್ ಮಾಡಬೇಕು. ಯಾವ ಮ್ಯಾಥಮ್ಯಾಟಿಕ್ಸ್ ಕಾನ್ಸೆಪ್ಟನ್ನು ಯೂಸ್ ಮಾಡ್ತೀರಾ?
ನಮ್ಮ ಆದಿಮಾನವರು ಅವರಿಗೆ ಅರಿವು.